Hello besties, welcome back to filmy story line. ಇವತ್ತು ನಾವು ರೀಸೆಂಟಾಗಿ ತೆಲುಗುನಲ್ಲಿ ರಿಲೀಸ್ ಆಗಿರುವಂಥ ಸಸ್ಪೆನ್ಸ್ ಕಮ್ ಥ್ರಿಲ್ಲರ್ ಮೂವಿಯಾದ ರಕ್ಷಣಾ ಅನ್ನೋ ಮೂವಿನ ನೋಡೋಣ. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿ ಎಕ್ಸ್ಪ್ಲನೇಷನ್ ಕಡೆಗೆ ಹೋಗೋಕ್ಕೂ ಮುಂಚೆ ಯಾರಾದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಹೇಗೆ ಬಂದಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ಮಲಗಿದ್ದಂಥ ಕಿರಣ್ಗೆ ಯಾರೋ ಸೂಸೈಡ್ ಮಾಡ್ಕೊಂಡಿರೋ ಥರ ಕನ್ಸು ಬೀಳ್ತಾ ಇದ್ದಂಗೆನೆ ಎಚ್ಚರ ಆಗ್ಬಿಡತ್ತೆ. ಆಲ್ರೆಡಿ ಅದು ಮಿಡ್ ನೈಟ್ ಆಗಿರತ್ತೆ. ಆಗ್ಲೇ ತುಂಬ ಬೇಜಾರಿನಲ್ಲಿದ್ದಂಥ ಕಿರಣ್ ತನ್ನ ಬುಲೆಟ್ನ ತಗೊಂಡು ಸೀದಾ ಅಲ್ಲಿಂದ ಮೇನ್ ರೋಡ್ಗೆ ಬರ್ತಾರೆ. ಅವರಪ್ಪ ನೋಡ್ತಾ ಇದ್ರು ಕೂಡ ಕಿರಣನ್ನ ತಡೆಯೋದಿಕ್ಕೆ ಹೋಗೋದಿಲ್ಲ. ಹಾಗೆಯೇ ಮೇನ್ ರೋಡಿಗೆ ಬಂದಂಥ ಕಿರಣ್ ತುಂಬ ಬೇಜಾರು ಮಾಡ್ಕೊಂಡು ಕೂತಿರೋವಾಗ ಅದೇ ದಾರಿನಲ್ಲಿ ಬಂದಂಥ ಒಂದು 4 ಜನ ಹುಡುಗರು ಮಾತಾಡ್ಕೊಳ್ತಾರೆ. ನಾವು ಅವಳನ್ನು ಕೂಡ ಕರ್ಕೊಂಡು ಹೊರಟೋಗೋಣ, ನೋಡಿದ್ಯಾ ಅವಳು ಎಷ್ಟು ಸಖತ್ತಾಗಿದ್ದಾಳೆ ಅಂತ ಅಂತ ಅನ್ನೋವಾಗ ಪಕ್ಕದಲ್ಲಿದ್ದಂಥವನು ಆಲ್ರೆಡಿ ಮಾಲಿದೆ ಗಾಡಿ ಒಳಗಡೆ ಸಿಗಾಕೊಂಡ್ರೆ ಅಂತ ಹೇಳೋವಾಗ ಏನು ಸಿಗಾಕೊಳ್ಳಲ್ಲ, ಹೋಗೋಳನ್ ಕರ್ಕೊಂಬರೋಗು ಅಂತ ಹೇಳ್ತಾರೆ. ಆಗ್ಲೇ ಅದರಲ್ಲೊಬ್ಬ ವ್ಯಕ್ತಿ ಇದ್ದಂಥ ಕರ್ಚೀಫಿಗೆ ಕ್ಲೋರೋಫಾರ್ಮ್ ಹಾಕೊಂಡು ಇನ್ನೇನು ಕಿರಣನ ಗಾಡಿಗೆ ಹತ್ತಿಸ್ಕೊಳ್ಬೇಕು ಅಂತ ನೋಡ್ತಾ ಇರೋವಾಗ ಇದು ಕಿರಣ್ಗೆ ಆಲ್ರೆಡಿ ಗೊತ್ತಾಗಿ ಕಿರಣ್ ಹಾಗೆಯೇ ಈ 4 ಜನ ಹುಡುಗರ ಮಧ್ಯೆ ದೊಡ್ಡ ಫೈಟಿಂಗೇ ನಡೆಯುತ್ತೆ. ಹಾಗೆಯೇ ಕಿರಣ್ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿದ್ರಿಂದ ಆಗಲೇ ಅವ್ರು ಬಂದು ಅಲ್ಲಿದ್ದಂಥ 4 ಜನ ಕದೀಮ್ರನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಹಾಗೆಯೇ
ಅಲ್ಲೇ ಇದ್ದಂಥ ಓಮಿನಿನ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಅದರಲ್ಲಿ ಆಲ್ರೆಡಿ 3 ಜನ ಹುಡುಗಿರನ್ನ ಕಿಡ್ನ್ಯಾಪ್ ಮಾಡಿರ್ತಾರೆ. ಹಾಗೆಯೇ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ರಿಂದ ಬಂದಂಥ ಇನ್ಸ್ಪೆಕ್ಟರ್ಗಳು ಇಲ್ಲಿರುವಂಥ 3 ಜನ ಹುಡುಗಿರನ್ನು ಕೂಡ ರೆಸ್ಕ್ಯೂ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಹಾಗೆಯೇ ಬಂದಂಥ ಇನ್ಸ್ಪೆಕ್ಟರ್ ಕಿರಣ್ನ ನೋಡಿ ಸೆಲ್ಯೂಟ್ ಮಾಡಿದ್ ನೋಡಿದ್ರೆ ಗೊತ್ತಾಗುತ್ತೆ ಕಿರಣ್ ಕೂಡ ಒಂದು ಪೊಲೀಸ್ ಆಫೀಸರ್ ಅಂತ.
ಕಿರಣ್ ಲೈಫ್ನಲ್ಲಿ ಏನು ನಡೆದಿದೆ ಅನ್ನೋದನ್ನ ಸ್ವಲ್ಪ ಮಟ್ಟಿಗೆ ಫ್ಲ್ಯಾಶ್ ಬ್ಯಾಕ್ನಲ್ಲಿ ತೋರಿಸ್ತಾರೆ. ಕಿರಣ್ನ ಬೆಸ್ಟ್ ಫ್ರೆಂಡ್ ಆಗಿರುವಂಥ ಪ್ರಿಯಾ ಹಾಗೆ ಕಿರಣ್ ಇಬ್ಬರು ಕೂಡ ಕಾಲೇಜ್ ಡೇಸ್ನಲ್ಲಿ ಅಲ್ಲಿರುವಂಥ ಒಂದು ದೊಡ್ಡ ವಾಟರ್ ಟ್ಯಾಂಕ್ ಮೇಲೆ ಟೈಮ್ನ ಸ್ಪೆಂಡ್ ಮಾಡ್ತಾ ಇರ್ತಾರೆ. ಹಾಗೆಯೇ
ಇವರಿಬ್ಬರು ಎಜುಕೇಷನ್ ಕೂಡ ಮುಗ್ದಿರುತ್ತೆ. ಪ್ರಿಯಾ ಯೂನಿವರ್ಸಿಟಿಗೆ ಟಾಪರ್ ಆಗಿರೋದ್ರಿಂದ ಹೈಯೆಸ್ಟ್ ಪ್ಯಾಕೇಜಿಂದ ಸೆಲೆಕ್ಟ್ ಆಗಿರ್ತಾರೆ. ಸೊ ಈ ವಿಷಯ KTVಗೆಲ್ಲ ಗೊತ್ತಾಗಿದ್ರಿಂದ ಸರ್ಪ್ರೈಸ್ ಸ್ಟಾರ್ ಆಗಿ ಪ್ರಿಯಾನ ಇಂಟರ್ವ್ಯೂ ಮಾಡ್ತಾರೆ. ಆಗಲೇ ಗೊತ್ತಾಗುತ್ತೆ ಅವ್ರ ತಂದೆ ತಾಯಿ ಇಬ್ಬರು ಕೂಡ ಫಾರ್ಮರ್ಸ್ ಆಗಿದ್ರು ಕೂಡ ಪ್ರಿಯಾ ಎಜುಕೇಷನ್ಗೋಸ್ಕರ ಸಿಟಿಗೆ ಬಂದಿರ್ತಾರೆ. ಪ್ರಿಯಾ ಅವಳ ಪಕ್ಕದಲ್ಲೇ ಇದ್ದಂಥ ಕಿರಣನ್ನು ಕೂಡ ಇವಳು ನನ್ನ ಬೆಸ್ಟ್ ಫ್ರೆಂಡ್ ಅಂತ ಪರಿಚಯ ಮಾಡಿಕೊಡ್ತಾಳೆ. ಇದಾಗಿ ಸ್ವಲ್ಪ ದಿವಸಕ್ಕೇ ಇದ್ದಕ್ಕಿದ್ದಂಗೆ ಪ್ರತಿ ದಿವಸನೂ ಕೂಡ ಕಿರಣ್ ಹಾಗೆ ಪ್ರಿಯಾ ಇಬ್ಬರು ಕೂಡ ಮೀಟ್ ಮಾಡ್ತಾ ಇದ್ದಂಥ ವಾಟರ್ ಟ್ಯಾಂಕಿಂದ ಪ್ರಿಯಾ ಬಿದ್ದು ಸೂಸೈಡ್ ಮಾಡ್ಕೊಳ್ತಾಳೆ. ಸೊ ಇದು ಕಿರಣ್ಗಂತೂ ಒಂದು ದೊಡ್ಡ ಆಘಾತದ ವಿಷಯ ಆಗಿರುತ್ತೆ. ತನ್ನ ಕೈಯಲ್ಲೇ ಪ್ರಿಯಾ ಸತ್ತಿದ್ದು ಅವಳಿಗೆ ತಡ್ಕೊಳ್ಳೋಕ್ಕೆ ಆಗದೆ ಇರೋ ಅಂಥ ದುಃಖ ಆಗೋಗುತ್ತೆ. ಹಾಗೆಯೇ ಸ್ಪಾಟಿಗೆ ಪ್ರಿಯಾ ಪೇರೆಂಟ್ಸು ಹಾಗೆಯೇ ಮಿಕ್ಕಂಥ ಜನರು ಹಾಗೆಯೇ ಇನ್ಸ್ಪೆಕ್ಟರ್ಗಳು ಎಲ್ಲರೂ ಕೂಡ ಬಂದಿದ್ರೆ ಅಲ್ಲೊಬ್ಬ ವ್ಯಕ್ತಿ ಮಾತ್ರ ಲಾಲಿಪಾಪ್ ತಿಂತ ಈ ಒಂದು ಸಿಚುಯೇಷನನ್ನು ಎಂಜಾಯ್ ಮಾಡ್ತಾ ಇರ್ತಾನೆ. ಇದನ್ನು ನೋಡಿದಂಥ ಕಿರಣ್ಗೆ ತುಂಬಾ ಶಾಕ್ ಆಗತ್ತೆ.
ಆಗ್ಲೇ ಅಲ್ಲಿಗೆ ಬಂದಂಥ ಇನ್ಸ್ಪೆಕ್ಟರ್ ಹತ್ರ ಇದು ಸ್ಯೂಸೈಡ್ ಅಲ್ಲ ಸರ್, ಮರ್ಡರು ಅಂತ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡಂಥ CI inspector ನೀನ್ ಯಾರಮ್ಮ ಅಂತ ಕೇಳೋವಾಗ ನನ್ನ ಹೆಸರು Kiran, Priya friend, IPS recruit, waiting for the posting ಅಂತ ಹೇಳ್ತಾಳೆ. ಹಾಗೆಯೇ ಇಲ್ಲೊಬ್ಬ ಲಾಲಿಪಾಪ್ ತಿಂತಾ ಇರೋ ಅಂಥ ಹುಡುಗನ್ನ ನೋಡಿದೆ, ಅವನನ್ನು ನೋಡ್ತಾ ಇದ್ರೆ ತುಂಬಾ ಡಿಸ್ಟರ್ಬಿಂಗ್ ಆಗಿದೆ. ಹಾಗೆಯೇ ಇಂಥ ಸಿಚುಯೇಷನಲ್ಲಿ ಅವ್ನು ಲಾಲಿಪಾಪ್ ತಿಂತಾ ಇದ್ದಾನೆ ಅಂತಂದರೆ ನನಗನ್ಸೋ ಪ್ರಕಾರ ಅವನು ಕೊಲೆ ಮಾಡಿರ್ಬೋದು, ಇಲ್ಲ ಅಂತಂದರೆ ಈ ಸಾವನ್ನ ಎಂಜಾಯ್ ಮಾಡೋದಕ್ಕೆ ಬಂದಿರ್ಬೋದು ಅಂತ ಹೇಳ್ತಾಳೆ. ಇದಕ್ಕೆ CI ಯಾವುದೇ ರೀತಿಯ ರಿಯಾಕ್ಷನ್ ಕೂಡ ಮಾಡೋದಿಲ್ಲ. ಇದರಿಂದ ಕಿರಣ್ಗೆ ತುಂಬಾ ದುಃಖ ಆಗುತ್ತೆ. ತನ್ನ ಕೈಯಲ್ಲೇನೆ ಪ್ರಾಣ ಬಿಟ್ಟಂಥ ಸ್ನೇಹಿತೆಯ ನೆನಪು ಒಂದು ಕಡೆ ಆದರೆ ಇವಳ್ದು ಹೇಳ್ದಂಥ ಮಾತನ್ನ ಯಾರು ಕೂಡ ನಂಬ್ದನೆ ನಿನ್ನ ಇಮ್ಯಾಜಿನೇಷನ್ ಇರ್ಬೋದು ಅಂತ ಹೇಳಿ ಇನ್ಸ್ಪೆಕ್ಟರ್ CI ಅಲ್ಲಿಂದ ಹೊರಟೋಗಿರ್ತಾರೆ. ಹಾಗೆ ನೆಕ್ಸ್ಟ್ ಡೇ ಇಂದ ಪ್ರಿಯಾ ಸಾವಿನ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆ ಇನ್ವೆಸ್ಟಿಗೇಷನಲ್ಲೂ ಕೂಡ ಪ್ರಿಯಾದು ಸ್ಯೂಸೈಡ್ ಅನ್ನೋದು ಕನ್ಫರ್ಮ್ ಆಗುತ್ತೆ. ಆದರೆ ಕಿರಣ್ ಮಾತ್ರ ಇದು ಸ್ಯೂಸೈಡ್ ಅಲ್ಲ, ಮರ್ಡರೇ ಅಂತ ಪ್ರತಿ ದಿವಸನೂ ಕೂಡ ಸ್ಟೇಷನ್ಗೆ ಹೋಗ್ತಾ ಇರ್ತಾಳೆ. ಇದನ್ನ ನೋಡಿದಂಥ CIಗಂತೂ ಕಿರಣ್ ಮೇಲೆ ತುಂಬಾನೇ ಕೋಪ ಬರುತ್ತೆ. ಫೈನಲಿ ಕಿರಣ್ ಆ ಲಾಲಿಪಾಪ್ ಕಿಲ್ಲರ್ದೊಂದು ಸ್ಕೆಚ್ ಬಿಡಿಸ್ಕೊಂಡು CI ಹತ್ರ ತೋರ್ಸೋದಿಕ್ಕೆ ಅಂತ ಹೋದಾಗ್ಲೂ ಕೂಡ ಕಿರಣ್ ಮೇಲೆ ತುಂಬಾನೇ ಎಗರಾಡ್ತಾರೆ. ನಾನು ಈ ಮುಖ, ಕಣ್ಣು, ಮೂಗು, ಬಾಯಿ ಇಲ್ದಾನೆ ಇರೋನ್ಗೋಸ್ಕರ ಇಷ್ಟು ದಿವಸ ಹುಡ್ಕಾಡದ್ನಾ ಅಂತ ಕೇಳ್ತಾರೆ. ಅದಕ್ಕೆ ಕಿರಣ್ ಏನೋ ಹೇಳಲಿಕ್ಕೆ ಅಂತ ಹೊರಟಾಗ ತಡೆದಂಥ ಇನ್ಸ್ಪೆಕ್ಟರು, ನೀನು ಇನ್ನೂ ಕೂಡ ನನಗೆ ಬಾಸ್ ಆಗಿಲ್ಲ, ಇಷ್ಟ್ರ ಮಟ್ಟಿಗೆ ನನ್ನ ತಲೆ ತಿಂತಾ ಇದೆಯಲ್ವಾ ನೀನು, ಸೊ ಇದು ಸ್ಯೂಸೈಡೇ ಪಕ್ಕ, ಇದು ಕನ್ಫರ್ಮ್ ಅಂತ ಹೇಳಿ ಆ ಕೇಸ್ನ ಕ್ಲೋಸ್ ಮಾಡ್ತಾರೆ. ಇದನ್ನು ನೋಡಿದಂಥ ಕಿರಣ್ಗಂತೂ ತುಂಬಾ ಬೇಜಾರಾಗತ್ತೆ. ಹಾಗೆಯೇ ಇದೇ ಒಂದು ಸಿಚುಯೇಷನಲ್ಲಿ ಅವ್ರ ಅಪ್ಪನ ಜೊತೆ ಕೂಡ ಜಗಳ ಆಗುತ್ತೆ. ಕಿರಣ್ ತುಂಬಾ ಡಿಸ್ಟರ್ಬ್ ಆಗಿದ್ದನ್ನು ನೋಡಿದಂಥ ಕಿರಣ್ನ ತಂದೆ, ಈ ರೀತಿ ಒಂದು ಸಿಚುಯೇಷನ್ ಎಲ್ಲರ ಜೀವನದಲ್ಲೂ ಬರೋದು ಸಹಜ, ಯಾರೋ ಒಬ್ಳು ಹುಡುಗಿಗೋಸ್ಕರ ನೀನು ಇಷ್ಟೊಂದು ಡಿಸ್ಟರ್ಬ್ ಆಗಿರೋದನ್ನ ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ, ಇಷ್ಟಕ್ಕೊಂದು ಅಟ್ಯಾಚ್ಮೆಂಟ್ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಕಿರಣ್, ಅಟ್ಯಾಚ್ಮೆಂಟ್ ಅನ್ನೋದು ಪ್ರಾಬ್ಲಮ್ ಅಲ್ವಾ, ಇನ್ನು ಮುಂದೆ ನಾವಿಬ್ರು ಒಂದೇ ಮನೇಲಿದ್ರು ಕೂಡ ಸಪರೇಟ್ ಆಗಿರೋಣ ಅಂತ ಹೇಳ್ತಾಳೆ. ಸೊ ಇದರಿಂದಾನೇ ಕಿರಣ್ ಮಧ್ಯರಾತ್ರಿ ಹೊರಟರು ಕೂಡ ಅವ್ರ ತಂದೆ ಏನು ಕೂಡ ವಿಚಾರಿಸೋದಿಲ್ಲ. ಹಾಗೇನೆ ಪ್ರಿಯಾ ಯಾವಾಗ್ಲೂ ಕೂಡ ನಿನ್ ಕೈಯಿಂದ ಯಾವೊಬ್ಬ ಕ್ರಿಮಿನಲ್ ಕೂಡ ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇರೋಂಥ ಮಾತನ್ನ ಕಿರಣ್ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಈಗಲೂ ಕೂಡ ನೆನಪಿಸ್ಕೊಳ್ತಾ ಇರೋದನ್ನ ತೋರಿಸ್ತಾರೆ. ಹಾಗೆ ನಮ್ಗೆ ಈ ಕಡೆ ಲಾಲಿಪಾಪ್ ಸೈಕೋ ಕಿಲ್ಲರ್ನ ಮತ್ತೊಂದ್ಸಲ ತೋರಿಸ್ತಾರೆ. ಈಗ ಮತ್ತೊಂದು ಹುಡುಗಿನ ಟಾರ್ಗೆಟ್ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ನಲ್ಲಿ ಕೆಲವೊಂದು ಕಾಲೇಜ್ ಹುಡುಗರು ಅಲ್ಲೇ ರೋಡ್ ಸೈಡ್ನಲ್ಲಿ ಪಾರ್ಟಿ ಮಾಡ್ತಾ ಇರ್ತಾರೆ. ಸೊ ಇದನ್ನ ಅಬ್ಸರ್ವ್ ಮಾಡಿದಂಥ ಪ್ಯಾಟ್ರೋಲ್ ಪೊಲೀಸ್ನವರು ಇಷ್ಟೊತ್ತಿನಲ್ಲಿ ಇಲ್ಲೆಲ್ಲ ಈ ಥರ ಪಾರ್ಟಿ ಮಾಡಬಾರ್ದು, ಆದಷ್ಟು ಬೇಗ ಮನೆಗೆ ಹೋಗಿ ಅಂತ ಗದ್ರಿಸಿ ಕಳಿಸ್ತಾರೆ. ಸೊ ಒಂದು ಸೆಲ್ಫಿ ತಗೊಂಡು ಹೋಗೋಣ ಅಂತ ಒಂದು ಸೆಲ್ಫಿ ತಗೊಂಡು ಇಬ್ರು ಬೈಕಲ್ಲಿ ಹೋದ್ರೆ ಮತ್ತಿಬ್ರು ಕಾರ್ನಲ್ಲಿ ಹೋಗ್ತಾರೆ. ಈ ರೆಡ್ ಕಲರ್ ಕಾರ್ನಲ್ಲಿ ಬಂದಂಥ ಸ್ಟ್ರೇಂಜರು ಕಾರ್ನಲ್ಲಿ ಹೋಗ್ತಾ ಇದ್ದಂಥ ಒಂದು ಹುಡುಗ ಒಂದು ಹುಡುಗಿನ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದೇ ಟೈಮ್ನಲ್ಲಿ ಕಾರ್ನಲ್ಲಿದ್ದಂಥ ಆ ಹುಡುಗಿ ಸನ್ರೂಫ್ನ ಓಪನ್ ಮಾಡಿ ಆ ಒಂದು ಸಿಚುಯೇಷನ್ನ ಎಂಜಾಯ್ ಮಾಡ್ತಾ ಇರೋವಾಗ್ಲೇ ಡ್ರೈವ್ ಮಾಡ್ತಿದ್ದಂಥ ಹುಡುಗ ಸಡನ್ ಆಗಿ ಸ್ಟೇರಿಂಗ್ ತಿರುಗಿಸಿದ್ರಿಂದ ತುಂಬಾ ದೊಡ್ಡ ಮಟ್ಟಿಗೆ ಆಕ್ಸಿಡೆಂಟ್ ಆಗುತ್ತೆ. ಹಾಗೆ ಅವರಿಬ್ರು ಕೂಡ ಹಾಸ್ಪಿಟಲೈಸ್ ಕೂಡ ಆಗ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗು ಇದೇ ಕೇಸ್ ವಿಷಯವಾಗಿ ACP ಕಿರಣ್ಗೆ ಕಾಲ್ ಬಂದಿದ್ರಿಂದ ಅವರು ಕೂಡ ಹಾಸ್ಪಿಟಲ್ಗೆ ಬರ್ತಾರೆ. ಅಷ್ಟರೊಳಗಾಗ್ಲೇ ನಾವು ಎಸ್ಟರ್ಡೇ ನೈಟ್ ನೋಡಿದಂಥ ರೆಡ್ ಕಲರ್ ಕಾರ್ನ ವ್ಯಕ್ತಿ ಹಾಸ್ಪಿಟಲ್ ಎದುರುಗಡೆನೆ ವೆಯ್ಟ್ ಮಾಡ್ತಾ ಇರ್ತಾನೆ. ಅವನು ಈಗಲೂ ಕೂಡ ಕಿರಣನ್ನ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಹಾಗೆಯೇ ಹಾಸ್ಪಿಟಲೈಸ್ ಆಗಿರೋಂಥ ಸ್ವಪ್ನ ಪೇರೆಂಟ್ಸ್ ಹತ್ರ ಬಂದು ವಿಚಾರಿಸಿದಂಥ ಕಿರಣ್ ಹತ್ರ, ನಾನೊಬ್ಬ ಹ್ಯಾಂಡಿಕ್ಯಾಪ್ಟ್ ಅಂತ ನನಗೆ ಈಗಲೂ ಕೂಡ ಗೊತ್ತಾಗಿರಲಿಲ್ಲ, ನನ್ನ ಮಗಳು ಎಜುಕೇಷನ್ ಕಂಪ್ಲೀಟ್ ಆದಮೇಲೆ ಮನೆ ನೋಡ್ಕೊಳ್ತೀನಿ ಅಂತ ಹೇಳಿದ್ಲು, ಇದ್ದಕ್ಕಿದ್ದಂಗೆ ಇಷ್ಟೆಲ್ಲ ಆಗೋಯ್ತು ಅಂತ ಹೇಳ್ತಾ ಇರೋವಾಗ್ಲೇ ಡಾಕ್ಟರ್ ಕರೆದಿದ್ರಿಂದ ಸ್ವಪ್ನ ತಂದೆ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಬಂದಂಥ ಸರ್ಜನ್ ಹತ್ರ ಕಿರಣ್ ವಿಚಾರಿಸೋವಾಗ ಡ್ರೈವ್ ಮಾಡ್ತಿದ್ದಂಥ ಹುಡುಗ ಸ್ಪಾಟ್ ಔಟ್ ಅಂತ ಗೊತ್ತಾಗುತ್ತೆ. ಹಾಗೇನೆ ಸ್ವಪ್ನ ಕೋಮ ಹೋಗಿದ್ದಾರೆ, ಈಗಲೇ ಏನು ಹೇಳೋಕ್ಕಾಗೋದಿಲ್ಲ ಅಂತ ಡಾಕ್ಟರ್ ಹೇಳಿ ಕಳಿಸ್ತಾರೆ. ಹಾಗೇನೆ ಕಾಸ್ ಆಫ್ ಡೆತ್ ಬಗ್ಗೆ ಕಿರಣ್ ಒಂದು ಇನ್ಸ್ಪೆಕ್ಟರ್ ಹತ್ರ ವಿಚಾರಿಸೋವಾಗ ಸ್ಪೀಡಾಗಿ ಗಾಡಿ ಓಡಿಸ್ತಾ ಇದ್ದಿದ್ರಿಂದ ಆಕ್ಸಿಡೆಂಟ್ ಆಗಿದ್ದು ಅಂತ ಹೇಳ್ತಾರೆ. ಇದೆಲ್ಲ ಮಾತನ್ನು ಕೂಡ ಆ ಸ್ಟ್ರೇಂಜರ್ ರೆಕಾರ್ಡ್ ಮಾಡ್ಕೊಳ್ತಾ ಇರ್ತಾನೆ. ನೆಕ್ಸ್ಟ್ ಸೀನಲ್ಲಿ ಪೊಲೀಸ್ ಆಫೀಸರ್ಸ್ ಎಲ್ಲರೂ ಕೂಡ ಮೀಟಿಂಗ್ ಮಾಡ್ತಾ ಇರೋವಾಗ ಸಿಟಿನಲ್ಲಿ ಕ್ರೈಮ್ ಸೀನ್ಸ್ ಎಲ್ಲೋದು ಕೂಡ ತುಂಬಾನೇ ಕಡಿಮೆ ಆಗಿದೆ, ಅದಕ್ಕೋಸ್ಕರ ಅವರೆಲ್ಲರನ್ನೂ ಕೂಡ ಅಪ್ರಿಸಿಯೇಟ್ ಮಾಡ್ತಾರೆ. ಹಾಗೇನೆ ಮಾತಾಡ್ತಾ ಇದ್ದಂಥ ಕಿರಣ್ ಈ ರೀತಿ ಕ್ರೈಮ್ ಸೀನ್ಸ್ ಕಡಿಮೆ ಆಗೋದಕ್ಕೆ ಒಂದೇ ಕಾರಣ, ಯಾವುದೇ ಸಾಕ್ಷಿ ಸಿಗದೇ ಇದ್ದಾಗ ಕೇಸ್ನ ಕ್ಲೋಸ್ ಮಾಡೋದು ಅಂತ ಹೇಳ್ತಾರೆ. ಇದರರ್ಥ ಅವ್ರ ಫ್ರೆಂಡಿನ ಕೇಸ್ನ ಕೂಡ ಯಾವುದೇ ಸಾಕ್ಷಿ ಇಲ್ಲ ಅಂತೇಳಿ ಕ್ಲೋಸ್ ಮಾಡಿರ್ತಾರೆ. ಇದಾಗ ಆಲ್ರೆಡಿ 2 ವರ್ಷ ಆಗಿದ್ರು ಕೂಡ ಕಿರಣ್ ಈಗಲೂ ಕೂಡ ಅದೇ ಯೋಚನೆಯಲ್ಲಿರ್ತಾರೆ. ಆದರೆ ಕಿರಣ್ ಹೇಳ್ತಾ ಇದ್ದಿದ್ದಂಥ ಮಾತನ್ನ ಬೇರೆ ಯಾವ ಪೊಲೀಸ್ ಆಫೀಸರ್ ಕೂಡ ನಂಬ್ತಾ ಇರೋದಿಲ್ಲ. ಇದೊಂದು ವಿಷಾದದ ವಿಷಯ ಆಗಿರತ್ತೆ. ನೆಕ್ಸ್ಟ್ ಸೀನಲ್ಲಿ ಒಬ್ರು ತಂದೆ ಅವ್ರ ಮಗಳಿಗೆ ಅವಳ ಬಾಯ್ ಫ್ರೆಂಡ್ ಹೊಡೆದ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಇನ್ನೂ ಕೂಡ ಆ ಕೇಸ್ನ ರಿಜಿಸ್ಟರ್ ಮಾಡಿರೋದಿಲ್ಲ. ಅದ್ರ ಬಗ್ಗೆ ವಿಚಾರಿಸ್ಲಿಕ್ಕೆ ಅಂತ ಸ್ಟೇಷನಿಗೆ ಬಂದಾಗ CC ಕ್ಯಾಮ್ರಾನ ಅಬ್ಸರ್ವ್ ಮಾಡ್ತಾ ಇದ್ದಂಥ ಕಿರಣ್ ಫಸ್ಟ್ ಯಾರು ಹೊಡೆದ್ರು ಅನ್ನೋದನ್ನ ನೀವು ಕೂಡ ನೋಡಿ ಅಂತ ತೋರಿಸ್ತಾರೆ. ಫಸ್ಟು ಅವ್ರ ಮಗಳೇನೆ ಅವ್ರ ಬಾಯ್ ಫ್ರೆಂಡ್ಗೆ ಹೊಡೆದಿರೋದು CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರತ್ತೆ. ಹಾಗೇನೆ ಹುಡುಗ ತಪ್ಪು ಮಾಡಿದ್ರು ತಪ್ಪೆ, ಹುಡುಗಿ ತಪ್ಪು ಮಾಡಿದ್ರು ತಪ್ಪೆ, ಈಗ ನಾನು ಯಾರ ಮೇಲೆ ಕೇಸ್ ಹಾಕ್ಲಿ ಅಂತ ಕೇಳೋವಾಗ ಅಲ್ಲಿದ್ದಂಥ ಹುಡುಗ ನನಗೆ ಕೇಸು ಫೈಲು ಯಾವುದು ಬೇಡ ಅಂತ ಹೇಳಿ ಅವರೆಲ್ಲರೂ ಕೂಡ ಕಾಂಪ್ರಮೈಸ್ ಆಗಿ ಅಲ್ಲಿಂದ ಹೊರಟೋಗ್ತಾರೆ. ಈ ಒಂದು ಫುಟೇಜ್ನ ಅಬ್ಸರ್ವ್ ಮಾಡ್ತಿದ್ದಂಥ ಕಿರಣ್ಗೆ ಯಾವುದೋ ಒಂದು ಅನ್ಯೂಶುವಲ್ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಅರುಣ್ ಅನ್ನೋ ಅಂತ ಒಬ್ಬ ಸೈಕೋನ ನೋಡ್ತೀವಿ. ಹಾಸ್ಟೆಲಲ್ಲಿ ಓದ್ತಾ ಇದ್ದಂಥ ಸ್ವಾತಿಗೆ ಪ್ರತಿ ದಿವಸನೂ ಕೂಡ ಪ್ರೀತಿ ಹೆಸರೇಳಿ ಟಾರ್ಚರ್ ಮಾಡ್ತಾ ಇರ್ತಾನೆ. ಇದರಿಂದ ಸ್ವಾತಿ ಅವನ ಕೈಲಿ ತಪ್ಪಿಸ್ಕೊಂಡು ಓಡಾಡ್ತಾ ಇರೋವಾಗ ಹಾಸ್ಟೆಲ್ ಹತ್ರನೇ ಬಂದಂಥ ಅರುಣ್, ನೀನೇನಾದರೂ ಇವತ್ತು ನೈಟ್ ನನ್ನ ಜೊತೆ ಮಾತಾಡದೇ ಇದ್ರೆ ಹಾಸ್ಟೆಲ್ ತನಕ ಬಂದವನಿಗೆ ರೂಮ್ ತನಕ ಬರೋದು ದೊಡ್ಡ ವಿಷಯ ಅಲ್ಲ ಅನ್ಸತ್ತೆ, ಫೋನ್ ಯಾವುದೇ ಕಾರಣಕ್ಕೂ ಕೂಡ ಕಟ್ ಆಗೋಕ್ ಕೂಡ್ದು ಅಂತ ಹೇಳಿ ಅವಳಿಗಿಷ್ಟ ಇಲ್ಲ, ನನಗೆ ಎಕ್ಸಾಮ್ ಇದೆ ಅಂದರೂ ಕೂಡ ಫೋನ್ನಲ್ಲಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದಕ್ಕಿದ್ದಂಗೆ ಫೋನ್ ಸ್ವಿಚ್ ಆಫ್ ಆಗಿ ಸ್ವಾತಿಗೆ ನಿದ್ರೆ ಕೂಡ ಬಂದ್ಬಿಟ್ಟಿರತ್ತೆ. ಡೋರ್ ನಾಕ್ ಆಗಿದ್ದನ್ನ ಕೇಳಿಸ್ಕೊಂಡಂತ ಸ್ವಾತಿ ತುಂಬಾ ಭಯದಿಂದ ಆಚೆ ಬಂದು ನೋಡೋವಾಗ ಸ್ವಾತಿ ಎದುರುಗಡೆ ACP Kiran ನಿಂತಿರ್ತಾರೆ. ಹಾಗೇನೆ ಸ್ವಾತಿ ಟೆರೆಸ್ ಮೇಲೆ ಬಂದು ಅರುಣ್ ಅಲ್ಲೆಲ್ಲೂ ಇಲ್ಲದೆ ಇರೋದನ್ನ ಅಬ್ಸರ್ವ್ ಮಾಡ್ತಾಳೆ. ಹಾಗೇನೆ ACP Kiran ಯಾರವನು ಅಂತ ಕೇಳೋವಾಗ ಸ್ಟಾರ್ಟಿಂಗ್ ಅಲ್ಲಿ ಸ್ವಾತಿ ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ನಾವ್ ಈ ಮುಂಚೆನೆ ನೋಡಿದಂತ ಆ ಒಂದು ಕ್ಯಾಮ್ರಾ ಫುಟೇಜ್ ನಲ್ಲಿ ಎಲ್ಲರೂ ಕೂಡ ಯೂಶುವಲ್ ಆಗಿ ಅವರಿಬ್ರು ಕಿತ್ತಾಟ ನೋಡ್ತಾ ಇದ್ರೆ ಸ್ವಾತಿ ತುಂಬಾ ನರ್ವಸ್ ಆಗಿರೋದನ್ನ ಅಬ್ಸರ್ವ್ ಮಾಡಿದಂತ ಕಿರಣ್ ತುಂಬಾ ಕಷ್ಟಪಟ್ಟು ಸ್ವಾತಿಯ ಒಂದು ಅಡ್ರೆಸ್ನ ಹುಡುಕೊಂಡು ನಿನ್ಗೇನು ಹೆಲ್ಪ್ ಬೇಕಾದರೂ ನಾನು ಮಾಡ್ತೀನಿ, ಏನು ವಿಷಯ ಹೇಳು ಅಂತ ಕೇಳೋವಾಗ ಅರುಣ್ ಅನ್ನೋ ಹುಡುಗ ಪ್ರತಿ ದಿವಸನೂ ಕೂಡ ಪ್ರೀತಿ ಹೆಸರೇಳಿ ನನಗೆ ಟಾರ್ಚರ್ ಮಾಡ್ತಾ ಇದ್ದಾನೆ. ಹಾಗೇನೆ ಇಬ್ಬರು ಒಂದು ದಿವಸ ಪ್ಲೇಓವರ್ ಮೇಲೆ ನಿಂತ್ಕೊಂಡು ಮಾತಾಡೋವಾಗ ಸ್ಯೂಸೈಡ್ ಮಾಡ್ಕೊಳ್ತೀನಿ ಅಂತ ಕೂಡ ಎದುರಿಸ್ದ. ನೀನು ನೋಡಿದ್ರೆ ನನಗೆ ಭಯ ಆಗ್ತಾ ಇದೆ ಅಂತ ಅನ್ನೋವಾಗ ನೀನು ಭಯ ಪಟ್ಟರೆ ನನಗದೊಂಥರ ಕಿಕ್ಕಿದ್ದಂಗಿರುತ್ತೆ ಅಂತ ಕೂಡ ಹೇಳಿದ್ದಾನೆ. ಹಾಗೆಯೇ ನನ್ನ ಹೆಲ್ಪಿಗೆ ಬಂದಂಥ ನನ್ನ ಫ್ರೆಂಡಿಗೂ ಕೂಡ ತುಂಬಾ ಹೊಡೆದ್ಬಿಟ್ಟ. ಈ ಎಲ್ಲ ವಿಷಯನೂ ಕೂಡ ಹೇಳ್ಕೊಳ್ತಾಳೆ. ಸೊ ಇದನ್ನು ಕೇಳಿಸ್ಕೊಂಡಂಥ ಕಿರಣ್ ಪೊಲೀಸ್ ಕಂಪ್ಲೇಂಟ್ ಕೊಡು ಅಂತ ಹೇಳ್ತಾರೆ. ಅದಕ್ಕೆ ಸ್ವಾತಿ ಕಂಪ್ಲೇಂಟ್ ಕೊಟ್ಟರೆ ಏನು ಮಹಾ ಆಗುತ್ತೆ, ಇದು ದೊಡ್ಡ ಇಶ್ಯೂ ಆಗುತ್ತೆ, ಹಾಗೆಯೇ ನಮ್ಮ ಪೇರೆಂಟ್ಸು ಎಜುಕೇಷನ್ ಕೂಡ ಡಿಸ್ಕಂಟಿನ್ಯೂ ಮಾಡಿಸಿ ನನಗೆ ಮದುವೆ ಮಾಡಿಬಿಡ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಅರುಣ್ ಸ್ವಾತಿಗೆ ನಾಳೆ ದಿವಸ ಅವ್ನು ಇಷ್ಟಪಡೋ ಥರ ರೆಡ್ ಕಲರ್ ಡ್ರೆಸ್ ಹಾಕ್ಕೊಂಡು ಬಂದು ಎಸ್ ಅಂತ ಹೇಳು ಅಂತ ಹೇಳಿರ್ತಾನೆ. ಸೊ ಈ ಎಲ್ಲ ವಿಷಯದಿಂದನೂ ಕೂಡ ಸ್ವಾತಿ ತುಂಬಾನೇ ನರ್ವಸ್ ಆಗಿರ್ತಾಳೆ. ಇದನ್ನ ಕೇಳಿಸ್ಕೊಂಡಂತ ಕಿರಣ್ ಹೆದ್ರು ಬೇಡ, ನಿನ್ನ ಪ್ರಾಬ್ಲಮ್ನ ನಾನು ಸಾಲ್ವ್ ಮಾಡ್ತೀನಿ ಅಂತ ಹೇಳಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ರೆಡ್ ಕಲರ್ ಸೀರೆ ಉಟ್ಕೊಂಡು ಅಲ್ಲೇ ಕೂತಿದ್ದಂಥ ಅರುಣ್ ಮುಂದೆ ಹೋಗ್ತಾ ಇದ್ದಂಗೆನೆ ಸ್ವಾತಿ ಜೊತೆ ಮಾತಾಡ್ತಿದ್ದಂಥ ಅರುಣ್ ಕಾಲ್ ಡಿಸ್ಕನೆಕ್ಟ್ ಮಾಡಿ ACP Kiran ಹಿಂದೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಅವನು ಈ ರೀತಿ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಹೋಗ್ತಾ ಇರೋದನ್ನ ಮಿಕ್ಕಂಥ ಇನ್ಸ್ಪೆಕ್ಟರ್ಗಳು ಕೂಡ ರೆಕಾರ್ಡ್ ಮಾಡ್ತಾ ಇರ್ತಾರೆ. ಯಾವುದೋ ಒಂದು ಟೈಮ್ನಲ್ಲಿ ಕಿರಣನ್ನ ಅರುಣ್ ಕೆಣಕ್ತಾ ಇದ್ದಂಗೆನೆ ಕಿರಣ್ ಒಂದು ಕಪಾಳ ಮೋಕ್ಷ ಮಾಡಿ ಅವನನ್ನ ಅರೆಸ್ಟ್ ಮಾಡ್ಕೊಂಡು ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಈ ರೀತಿ ಅರುಣನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರೋದನ್ನ ಪಾರ್ಕಲ್ಲಿದ್ದಂಥ ಮಿಕ್ಕಂಥವ್ರೆಲ್ಲರೂ ಕೂಡ ರೆಕಾರ್ಡ್ ಮಾಡ್ಕೊಳ್ತಾರೆ. ಹಾಗೆಯೇ ಸ್ಟೇಷನಿಗೆ ಅರುಣ್ ಫಾದರ್ ಹಾಗೆ ಲಾಯರ್ ಇಬ್ಬರು ಕೂಡ ಬಿಡಿಸೋದಕ್ಕೆ ಅಂತ ಬಂದಾಗ ಅರುಣ್ ಫಾದರ್ಗೂ ಕೂಡ ಅರುಣ್ ಅಷ್ಟೇ ಕೊಬ್ಬಿರತ್ತೆ. ಹಾಗೆಯೇ ಅರುಣ್ ವಿಡಿಯೋ ಮಾಡ್ತಾ ಇದ್ದದನ್ನ ಸಾಕ್ಷಿ ಸಮೇತವಾಗಿ ತೋರ್ಸೋದಕ್ಕೋಸ್ಕರ ಅವ್ನ ಮೊಬೈಲಲ್ಲಿ ಚೆಕ್ ಮಾಡಿದಾಗ ಅದರಲ್ಲಿ ಯಾವುದೇ ವಿಡಿಯೋನೂ ಕೂಡ ಇರೋದಿಲ್ಲ. ಇದರಿಂದ ಅರುಣ್ಗೆ ತಾನು ಗೆದ್ದೆ ಅನ್ನೋದು ಖುಷಿ ಆಗತ್ತೆ. ಆದರೆ ಇನ್ಸ್ಪೆಕ್ಟರ್ ACP Kiran ಬೇರೊಂದು ವಿಡಿಯೋ ಮಾಡಿರ್ತಾರೆ. ಆ ಫುಟೇಜ್ನ ತೋರಿಸಿದಾಗ ಅವರೆಲ್ರಿಗೂ ಕೂಡ ಅರುಣ್ದೇ ತಪ್ಪು ಅನ್ಸಿದ್ರು ಕೂಡ ಅರುಣ್ ಫಾದರ್ ಮಾತ್ರ ತನ್ನ ಮಗ ಮಾಡಿದ್ರಲ್ಲಿ ಏನು ತಪ್ಪೇ ಇಲ್ಲ ಅಂತ ಸಮರ್ಥನೆ ಮಾಡ್ಕೊಳ್ತಾ ಇರ್ತಾರೆ. ಇದನ್ನ ನೋಡಿದಂಥ ಕಿರಣ್ ಮನೆಗೆ ದೊಡ್ಡವರು ಬುದ್ಧಿ ಹೇಳಿ ಅಂತ ಕರ್ಸಿದ್ರೆ ನಿಮ್ಮನ್ನ ನೋಡ್ತಾ ಇದ್ರೆ ನಿಮ್ಮಿಂದನೇ ನಿಮ್ಮ ಮಗ ಹಾಳಾಗಿದ್ದಾನೆ ಅಂತ ಅನ್ಸುತ್ತೆ. ಇನ್ನೊಂದ್ಸಲ ಇದೇನಾದ್ರು ರಿಪೀಟ್ ಆದ್ರೆ ನಾವೀಗ ತೆಗ್ದಿರೋವಂಥ ಫುಟೇಜ್ ಎಲ್ಲದೂ ಕೂಡ ಸಬ್ಮಿಟ್ ಮಾಡಬೇಕಾಗತ್ತೆ, ಹಾಗೇನೆ ನಿಮ್ಮ ಮಗನ ಫ್ಯೂಚರ್ ನನ್ನ ಕೈಲಿದೆ ಅಂತ ಹೇಳಿ ವಾರ್ನಿಂಗ್ ಮಾಡಿ ಅಲ್ಲಿಂದ ಕಳಿಸ್ತಾರೆ. ಮನೆಗೆ ಬಂದಂಥ ಅರುಣ್ ಹಾಗೆ ಅವರ ತಂದೆ ಇಬ್ಬರು ಕೂಡ ಕಿರಣ್ ಮೇಲೆ ತಪ್ಪು ತಪ್ಪಾಗಿ ಮಾತಾಡೋವಾಗ ಇದನ್ನ ಪ್ರಶ್ನೆ ಮಾಡಿದಂಥ ಅವ್ರ ಅಮ್ಮನಿಗೂ ಕೂಡ ಅವರಪ್ಪ ಹೊಡಿತಾರೆ. ಹೆಂಗಸ್ರುಗಳು ಮಾತಾಡಬಾರ್ದು ಅಂತ ಹೇಳಿ ರೂಮಿಗೆ ಬಂದಂಥ ಅರುಣ್ ಅಲ್ಲಿರೋ ಅಂಥ ಗ್ಲಾಸ್ ಎಲ್ಲದನ್ನು ಕೂಡ ಹೊಡೆದಾಕಿ ಕಿರಣ್ಗೆ ಹೇಗಾದ್ರೂ ಸರಿ ಅವಮಾನ ಆಗೋ ರೀತಿ ಮಾಡಬೇಕು ಅಂತ ಯೋಚಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಬೈಕ್ ರೈಡರ್ ಆಗಿರುವಂಥ ಸಂಯುಕ್ತ ಪ್ಯಾನ್ ಏಷ್ಯಾ ಬೈಕ್ ಟೂರ್ನ ಹಮ್ಮಿಕೊಂಡಿರ್ತಾರೆ. ಈ ಒಂದು ಟೂರ್ಗೆ ರೈಸ್ ಟುಗೆದರ್ ಅನ್ನೋರು ಸ್ಪಾನ್ಸರ್ ಮಾಡ್ತಾ ಇರ್ತಾರೆ. ಸೊ ಈ ಒಂದು ಫಂಕ್ಷನಿಗೆನೆ ACP ಕಿರಣೇ ಚೀಫ್ ಗೆಸ್ಟ್ ಆಗಿರ್ತಾರೆ. ಹಾಗೆ ಸಂಯುಕ್ತ ಬೈಕ್ ರೈಡ್ ಮಾಡೋದಕ್ಕೆ ಇನ್ಸ್ಪಿರೇಷನ್ ACP ಕಿರಣೇ ಆಗಿರ್ತಾರೆ. ACP Kiran ಕೂಡ ಮಾತಾಡ್ತಾ ನಿಮ್ಮ ಥರನೇ ಎಲ್ಲರೂ ಕೂಡ ಇಂಡಿಪೆಂಡೆಂಟ್ ವುಮೆನ್ ಆಗಬೇಕು ಅಂತಂದರೆ ನಿಮ್ಮಿಂದ ಇನ್ನೂ ಕೆಲವಾರು ಹುಡುಗಿರಿಗೆ ಬೈಕ್ ರೈಡ್ನ ಕಲಿಸ್ಕೊಡ್ಬೇಕು ಅಂತ ಮಾತಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಕಿರಣ್ನಿಂದ ತನಗೇನೋ ಅವಮಾನ ಆಗಿದೆ ಅನ್ನೋ ರೀತಿ ಬಾರ್ನಲ್ಲಿ ಕೂತಿದ್ದಂಥ ಅರುಣ್ಗೆ ACP Kiran ಮಾತಾಡ್ತಾ ಇದ್ದಂಥ ಭಾಷಣ ಕೇಳಿಸುತ್ತೆ. ಆ ಒಂದು ಭಾಷಣನ ಕೇಳಿಸ್ಕೊಂಡಂಥ ಅರುಣ್ ನಿನ್ನ ಫ್ಯೂಚರ್ ನನ್ನ ಕೈಲಿದೆ ಅಂತ ಹೇಳಿ ಜೋರಾಗಿ ಬಾರ್ನಲ್ಲೇನೆ ಕೂಗಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನೆಕ್ಸ್ಟ್ ಡೇಯಿಂದ ಹೀರೋಯಿನ್ ಎಲ್ಲೇ ಹೋದ್ರೂ ಕೂಡ ಅರುಣ್ ಅವಳನ್ನ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೇನೆ ಸ್ಟೇಷನಲ್ಲಿ ವರ್ಕ್ ಮಾಡ್ತಾ ಇದ್ದಂಥ ಕಿರಣ್ಗೆ ಯಾವುದೋ ಒಂದು ಅನ್ನೋನ್ ಪರ್ಸನಿಂದ ಕಾಲ್ ಬರುತ್ತೆ. ತುಂಬ ವಿಯರ್ಡ್ ಆಗಿ ಮಾತಾಡ್ತಾ ಇರ್ತಾನೆ. ಇದನ್ನ ಕೇಳಿಸ್ಕೊಂಡಂಥ ಕಿರಣ್ ಯಾಕೆ ಈ ಥರ ಮಾತಾಡ್ತಾ ಇದ್ದಾನೆ ಅಂತ ಅನಿಸಿ ಅವನ ಅಡ್ರೆಸ್ನೇ ಅವನ ಬಾಯಿಂದಾನೇ ಇಳಿಸಿಸಿ ಸೀದಾ ಅವ್ರ ಮನೆಗೆ ಹೋಗಿ ಚೆಕ್ ಮಾಡೋವಾಗ ಗೊತ್ತಾಗುತ್ತೆ ಯಾವುದೋ ಒಂದು ವೆಬ್ಸೈಟ್ನಲ್ಲಿ ಕಿರಣ್ ಫೋಟೋ ಹಾಕಿದ್ ಮಾತ್ರ ಅಲ್ದೇ ಅವಳ ನಂಬರ್ನ ಕೂಡ ಹಾಕಿರ್ತಾರೆ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡ್ಬೋದು ಅಂತ. ಇದರಿಂದ ACP ಕಿರಣ್ಗೆ ಕಾಲ್ಸ್ ಮೇಲೆ ಕಾಲ್ಸ್ ಬರ್ತಾನೆ ಇರುತ್ತೆ. ಇದನ್ನು ನೋಡಿದಂಥ ಫೋನ್ ಮಾಡಿದಂಥ ವ್ಯಕ್ತಿ ಫೋನ್ ಮಾಡಿದಂಥ ನನಗೆ ಇಂಥ ಪರಿಸ್ಥಿತಿ ಆದರೆ ಈ ವೆಬ್ಸೈಟಿಗೆ ಇವ್ರ ಫೋಟೋನ ಕೊಟ್ಟಂಥ ವ್ಯಕ್ತಿಗೆ ಇನ್ನೇನಾಗ್ಬೋದು ಅಂತ ಯೋಚಿಸ್ತಾ ಇರ್ತಾನೆ. ಈ ರೀತಿ ಫೋಟೋ ಹಾಕಿದ್ದು ಬೇರೆ ಯಾರು ಅಲ್ಲ, ಅರುಣೇ ಆಗಿರ್ತಾನೆ. ನನ್ನ ಫ್ಯೂಚರ್ನ ಚೇಂಜ್ ಮಾಡ್ತೀನಿ ಅಂದೆ ಅಲ್ವಾ, ನೋಡು ನಿನ್ನ ಫ್ಯೂಚರ್ನ ನಾನು ಯಾವ ರೀತಿ ಚೇಂಜ್ ಮಾಡ್ತೀನಿ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ. ಸೊ ಇದೇ ಒಂದು ಕೇಸ್ನ ವಿಷಯವಾಗಿ IR office ಹತ್ರ ACP Kiran ಮಾತಾಡಲಿಕ್ಕೆ ಅಂತ ಬಂದಾಗ ಇದೊಂದು ಸಿಚುಯೇಷನೇ ಅಲ್ಲ ಅನ್ನೋ ರೀತಿ ತುಂಬ ಕೂಲ್ ಆಗಿರ್ತಾರೆ. ಇದನ್ನ ನೋಡಿದಂಥ ಕಿರಣ್ಗಂತೂ ತುಂಬಾನೇ ಬೇಜಾರಾಗುತ್ತೆ. ಹಾಗೆಯೇ ಪದೇ ಪದೇ ಕಿರಣಿಗೆ ಬರ್ತಾ ಇದ್ದ ಫೋನ್ನ ನೋಡಿದಂಥ IR officer switch off ಮಾಡು, ಇಲ್ಲ ಅಂತಂದ್ರೆ ಆ ವೆಬ್ಸೈಟಿಂದ ಫೋಟೋ ತೆಗೆಯೋ ರೀತಿ ಮಾಡು ಅಂತ ಹೇಳಿದ್ನ ಕೇಳಿಸ್ಕೊಂಡಂಥ ಕಿರಣ್, ನಾನು ಆ ರೀತಿ ಏನಾದರೂ ಮಾಡಿದ್ರೆ ಮತ್ತೆ ಮತ್ತೆ ಫೋಟೋ ಹಾಕ್ತಾನೆ ಇರ್ತಾರೆ. ಒಂದು ಹೆಣ್ಮಗುನ ಅವಳ ತೇಜೋವಧೆ ಮಾಡಬೇಕು ಅಂತಂದರೆ ಕೇವಲ ಅವಳ ಕ್ಯಾರೆಕ್ಟರ್ ಮೇಲೆ ಈ ಥರ ಕಪ್ಪು ಮಸಿ ಬಳದ್ರೆ ಮಾತ್ರ ಸಾಧ್ಯ ಆಗೋದು. ನನ್ನಂಥ ACPಗೆ ಇಂಥ ಪರಿಸ್ಥಿತಿ ಬಂದಿದೆ ಅಂತಂದರೆ ಮಾಮೂಲಿ ಹೆಣ್ಮಕ್ಳಾಗಿದ್ದರೆ ಪರಿಸ್ಥಿತಿ ಇನ್ನೆಷ್ಟು ಕಷ್ಟ ಆಗಿರೋದು. ಹಾಗೆಯೇ ಈ ರೀತಿ ಒಂದು ಫೋಟೋನ ಹಾಕಿದಂಥ ವ್ಯಕ್ತಿ ಇದೇ ಫಸ್ಟ್ ಏನೆಲ್ಲ ಮಾಡ್ತಾ ಇರೋದು, ಅವನೊಬ್ಬ ಸಿಕ್ ಮೈಂಡೆಡ್ ವ್ಯಕ್ತಿ ಅಂತ ಹೇಳ್ತಾಳೆ. ಹಾಗೆಯೇ ನೆಕ್ಸ್ಟ್ ಸೀನಲ್ಲಿ ಅರುಣ್ನ ಮೀಟ್ ಮಾಡಲಿಕ್ಕೆ ಅಂತ ಅರುಣ್ ಮನೆಗೆ ಬಂದಾಗ ಗೊತ್ತಾಗುತ್ತೆ ಅರುಣ್ ತುಂಬ ದಿವಸದಿಂದ ಮನೆಗೆ ಬಂದಿಲ್ಲ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಅವ್ರ ತಂದೆ ಹತ್ರ ನಿಮ್ಮ ಮಗನ ಫ್ಯೂಚರ್ನ ನಾನು ಡಿಸೈಡ್ ಮಾಡ್ತೀನಿ ಅಂತ ಹೇಳಿ ಅರುಣ್ ಯಾರಿಗೆಲ್ಲ ಫೋನ್ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅನ್ನೋದನ್ನು ಸರ್ಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ACP Kiran ಹೇಗೆ ಅರುಣಿನ ಪ್ರತಿಯೊಂದು ಮೂಮೆಂಟ್ಸ್ ಮೇಲೂ ಕೂಡ ಕಣ್ಣಿಟ್ಟಿರ್ತಾರೋ ಅರುಣ್ ಕೂಡ ACP ಕಿರಣಿನ ಪ್ರತಿಯೊಂದು ಮೂಮೆಂಟ್ಸ್ನೂ ಕೂಡ ಚೆಕ್ ಮಾಡ್ತಾ ಇರ್ತಾರೆ. ಆದರೆ ಇವಾಗ ಅರುಣ್ ಜ್ಯೋತಿ ಅನ್ನೋ ಹುಡುಗಿನ ಫಾಲೋ ಮಾಡ್ಕೊಂಡು ಬಂದಿರ್ತಾನೆ. ಜ್ಯೋತಿ ದೇವಸ್ಥಾನಕ್ಕೆ ಹೋಗ್ತಿದ್ದಂಗೆನೆ ಅರುಣ್ ಅಲ್ಲೇನೋ ಒಂದು ಗೋಲ್ಮಾಲ್ ಮಾಡ್ತಾನೆ. ಅದೇ ಟೈಮ್ಗೆ ACP ಕಿರಣ್ಗೆ ಯಾವುದೋ ಒಂದು ಇನ್ಫಾರ್ಮೇಷನ್ ಸಿಕ್ಕಿದ್ರಿಂದ ಜ್ಯೋತಿನ ತಡೆದು ಕಂಪ್ಲೀಟಾಗಿ ಚೆಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನು ನೋಡ್ತಾ ಇದ್ದಂಥ ಜ್ಯೋತಿಗೆ ಕಂಪ್ಲೀಟಾಗಿ ಕನ್ಫ್ಯೂಷನ್ ಆಗಿರುತ್ತೆ. ನಾನೇನು ಮಾಡಿಲ್ಲ ಮೇಡಮ್, ನನಗೆ ಅರ್ಜೆಂಟ್ ಮೀಟಿಂಗ್ ಇದೆ, ಪ್ಲೀಸ್ ನನ್ನ ಬಿಟ್ಬಿಡಿ ಅಂತ ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರೂ ಕೂಡ ಜ್ಯೋತಿ ಬ್ಯಾಗ್ನೆಲ್ಲದನ್ನು ಕೂಡ ಚೆಲ್ಲಾಡ್ತಾರೆ. ಹಾಗೆ ಫೈನಲಿ ಹೆಲ್ಮೆಟ್ನ ಚೆಕ್ ಮಾಡಿದಂಥ ಇನ್ಸ್ಪೆಕ್ಟರ್ ಕಿರಣ್ಗೆ ಹೆಲ್ಮೆಟ್ನಲ್ಲಿ ತುಂಬ ಸೀಕ್ರೆಟ್ ಆಗಿ ಔಸಿಟ್ಟಿದ್ದಂಥ ಮಾದಕ ವಸ್ತು ಸಿಗತ್ತೆ. ಇದನ್ನ ನೋಡ್ತಾ ಇದ್ದಂಗೆನೆ ಎಲ್ಲ ಸಾಕ್ಷ್ಯಾಧಾರಗಳು ಜ್ಯೋತಿನೇ ಒಂದು ಕಲ್ಪ್ರೇಟ್ ಅನ್ನೋ ರೀತಿ ತೋರಿಸ್ತಾ ಇರುತ್ತೆ. ಈ ಎಲ್ಲ ಇನ್ಸಿಡೆಂಟ್ನು ಕೂಡ ದೂರದಿಂದ ಅರುಣ್ ಕೂಡ ವಾಚ್ ಮಾಡ್ತಾ ಇರ್ತಾನೆ. ಅದೇ ಟೈಮ್ಗೆ ಬಂದಂಥ ಒಂದು ಅನ್ನೋನ್ ಕಾಲ್ಸಿಂದ ಜ್ಯೋತಿನೇ ಈ ಕಲ್ಪ್ರೇಟ್ ಅನ್ನೋದು ಕನ್ಫರ್ಮ್ ಮಾಡುತ್ತೆ. ಕಾಲ್ ಮಾಡಿದಂಥ ವ್ಯಕ್ತಿ ಪೊಲೀಸ್ನವರೆಲ್ಲರೂ ಕೂಡ ನಿನ್ನನ್ನು ಹುಡುಕ್ತಾ ಇದ್ದಾರೆ, ಆದಷ್ಟು ಕೇರ್ಫುಲ್ ಆಗಿರು ಅಂತ ಹೇಳ್ತಾನೆ. ಆದರೆ ಜ್ಯೋತಿ ಮಾತ್ರ ಇದು ಹೇಗೆ ಬಂದಿದೆ, ಇದೆಲ್ಲ ಏನು ಅನ್ನೋ ವಿಷಯನೇ ನನಗೆ ಗೊತ್ತಿಲ್ಲ ಮೇಡಮ್ ಅಂತ ಎಷ್ಟೇ ಕನ್ವಿನ್ಸ್ ಮಾಡೋಕೆ ನೋಡಿದ್ರೂ ಕೂಡ ಎಲ್ಲ ಸಾಕ್ಷ್ಯಾಧಾರಗಳು ಜ್ಯೋತಿಗೆ ಅಗೆನಸ್ಟ್ ಆಗೇ ಇರುತ್ತೆ. ಸೊ ನಮಗೆ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಆ ಹೆಲ್ಮೆಟ್ನ ಚೇಂಜ್ ಮಾಡಿರೋದು ಅರುಣೇ ಅನ್ನೋದು ಗೊತ್ತಾಗುತ್ತೆ. ಅದೇ ಟೈಮ್ಗೆ ಅರುಣ್ ಫ್ರೆಂಡ್ ಕೂಡ ಸಿಗಾಕೊಂಡಿದ್ರಿಂದ ಅವನತ್ರ ಇವಾಗ ಅರುಣ್ ಎಲ್ಲಿದ್ದಾನೆ ಅಂತ ವಿಚಾರಿಸ್ತಾ ಇರೋವಾಗ ಅರುಣ್ ಫ್ರೆಂಡ್ ಮೊಬೈಲ್ಗೆ ಅರುಣ್ ಲೊಕೇಶನ್ ಒಂದು ವಾಟ್ಸಪ್ ಬರುತ್ತೆ. ಇದನ್ನ ನೋಡ್ತಾ ಇದ್ದಂಗೆನೆ ಜ್ಯೋತಿನ ಅರೆಸ್ಟ್ ಮಾಡಿ ಅಂತ ಹೇಳ್ದಂತ ಇನ್ಸ್ಪೆಕ್ಟರ್ ಕಿರಣ್ ಆಗ್ಲೇನೆ ಬಂದಂತ ಲೊಕೇಶನ್ಗೆ ಅರುಣ್ನ ಹುಡ್ಕೊಂಡು ಹೋಗ್ತಾರೆ. ಅದೊಂದು ಅಬಾಂಡೆಡ್ ಪ್ಲೇಸ್ ಆಗಿರುತ್ತೆ, ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ಆಗಿ ನಿಂತಿರುವಂತಹ ಬಿಲ್ಡಿಂಗು. ಇನ್ಸ್ಪೆಕ್ಟರ್ ಕಿರಣ್ ಅರುಣನ ಅಲ್ಲೆಲ್ಲ ಕಡೆನೂ ಹುಡುಕ್ತಾ ಇರೋವಾಗ್ಲೇನೆ ಅರುಣ್ ಮೇಲ್ಗಡೆಯಿಂದ ಬಿದ್ದು ಸೂಸೈಡ್ ಮಾಡ್ಕೊಳ್ತಾನೆ. ಇದನ್ನ ನೋಡ್ತಾ ಇದ್ದಂಥ ಕಿರಣ್ಗೂ ಕೂಡ ತುಂಬಾನೇ ಶಾಕ್ ಆಗುತ್ತೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಈ ರೀತಿ ಅರುಣ್ ಸೂಸೈಡ್ ಮಾಡ್ಕೊಂಡಿದ್ರಿಂದ ಸೀನಿಯರ್ ಆಫೀಸರ್ ಎಲ್ಲರೂ ಕೂಡ ಒಂದು ಕಮಿಟಿನ ಏರ್ಪಾಡು ಮಾಡ್ತಾರೆ. ಸೊ ಆ ಒಂದು ಕಮಿಟಿನಲ್ಲಿ ಕಿರಣನ ತುಂಬಾ ಪ್ರಶ್ನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೇನೆ ನಿಮ್ಮಿಂದನೇ ಅರುಣ್ ಸೂಸೈಡ್ ಮಾಡ್ಕೊಂಡಿದ್ದು, ನೀವು ಅವನಿಗೆ ತುಂಬಾನೇ ಟಾರ್ಚರ್ ಮಾಡಿದ್ರಿ ಅಂತ ಒಂದು ವಿಡಿಯೋ ಕೂಡ ಸೆಂಡ್ ಮಾಡಿದ್ದಾನೆ ಅಂತ ಹೇಳ್ತಾರೆ. ಆ ವಿಡಿಯೋದಲ್ಲಿ ಇನ್ಸ್ಪೆಕ್ಟರ್ ಕಿರಣ್ ಒಬ್ರು ಸಿಕ್ ಮೈಂಡೆಡ್ ಪರ್ಸನ್, ಅವರಿಂದನೇ ನಾನು ಈ ರೀತಿ ಸೂಸೈಡ್ ಮಾಡ್ಕೊಂಡಿದ್ದು ಅಂತ ಒಂದು ಡೆತ್ ನೋಟ್ ಕೂಡ ಇರುತ್ತೆ. ಹಾಗೇನೆ ಸೀನಿಯರ್ ಆಫೀಸರ್ಸ್ ಎಲ್ಲರೂ ಕೂಡ ಕಿರಣ್ ಮೇಲೆ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಅವನ ಫ್ಯೂಚರ್ ಡಿಸೈಡ್ ಮಾಡೋದಕ್ಕೆ ನೀವ್ ಯಾರು ಅಂತ. ಅಷ್ಟು ಮಾತ್ರ ಅಲ್ಲದೆ ಯಾರೋ ಒಬ್ಬ ವ್ಯಕ್ತಿ ಇದ್ದಾನೆ ಅನ್ನೋದು ಕಿರಣಿನ ವಾದ ಆಗಿರುತ್ತೆ. ಅದಕ್ಕೋಸ್ಕರನೇ ಯಾವಾಗಲೂ ಕೂಡ ಕಿರಣ್ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾಳೆ. ಸೊ ನೀವು ಈ ಥರ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀರಾ ಅಂತಂದರೆ ಸದ್ಯಕ್ಕೆ ನೀವು ಒಂದು ಸ್ವಲ್ಪ ದಿವಸ ಸಸ್ಪೆಂಡಲ್ಲಿರಿ ಅಂತ ಹೇಳಿ ಅರುಣ್ ಸೂಸೈಡ್ ಮಾಡ್ಕೊಂಡಿದ್ದಕ್ಕೆ ಕಿರಣನ್ನ ಸಸ್ಪೆಂಡ್ ಮಾಡಿಬಿಡ್ತಾರೆ. ಇದರಿಂದ ಕಿರಣ್ಗೆ ತುಂಬಾನೇ ಬೇಜಾರಾಗುತ್ತೆ. ಆಗಲೇ ನಮಗೆ ಈ ಚಿತ್ರದ ಮೇನ್ ವಿಲನನ್ನು ತೋರಿಸ್ತಾರೆ. ಕಿರಣ್ ಸಸ್ಪೆಂಡ್ ಆದಂಥ ವಿಚಾರಕ್ಕೆ ಈ ಮೇನ್ ವಿಲನ್ ತುಂಬಾನೇ ಖುಷಿ ಪಡ್ತಾ ಇರ್ತಾನೆ. ಹಾಗೇನೆ ಕಿರಣ್ ಫೋಟೋನ ಸುಟ್ಟಿ ಕೂಡ ಹಾಕ್ತಾನೆ. ಈ ವಿಲನ್ ಯಾರು, ಇವನ್ಗೂ ಕಿರಣ್ಗೂ ಏನು ಸಂಬಂಧ, ಕಿರಣ್ ಸಸ್ಪೆಂಡ್ ಆಗಿದ್ರಿಂದ ಇವನ್ಗೇನು ಉಪಯೋಗ, ಇದೆಲ್ಲದನ್ನು ಕೂಡ ನಾವು ಮುಂದೆ ತಿಳ್ಕೊಳ್ಳೋಣ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಮಾರ್ಕೆಟ್ನಲ್ಲಿ ಒಂದು ಹುಡುಗಿಯ ಕೈ ಬೆರಳು ಸಿಗತ್ತೆ. ಇದು ಎಲ್ಲ ಕಡೆನೂ ಕೂಡ ದೊಡ್ಡ ಇಶ್ಯೂ ಆಗುತ್ತೆ. ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಕೂಡ ಆದಷ್ಟು ಬೇಗ ಇದು ಯಾವ ಹುಡುಗಿಯ ಬೆರಳು ಅನ್ನೋದನ್ನ ಕಂಡುಹಿಡಿತೀವಿ ಅನ್ನೋದನ್ನ ತಿಳಿಸ್ತಾರೆ. ಆದರೆ ಹೀರೋಯಿನ್ನಿಗೆ ಮಾತ್ರ ಇದೆಲ್ಲದ್ರ ಹಿಂದೆನೂ ಕೂಡ ಆ ಲಾಲಿಪಾಪ್ ಸೈಕೋ ಕಿಲ್ಲರೇ ಇರ್ಬೋದಾ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿರತ್ತೆ. ನೆಕ್ಸ್ಟ್ ಸೀನಲ್ಲಿ ನಾವು ನೋಡ್ತೀವಿ, ಆಲ್ರೆಡಿ ACP Kiran suspend ಆಗಿರೋದ್ರಿಂದ ಡಿಪಾರ್ಟ್ಮೆಂಟಲ್ಲಿರುವಂಥ SI Muralidhar ಅವರ ಹೆಲ್ಪ್ ಕೇಳ್ತಾರೆ. ಇನ್ನೊಬ್ಬ ವ್ಯಕ್ತಿ ಇರೋದನ್ನ ನೀವು ನನಗೆ ಕನ್ವಿನ್ಸ್ ಮಾಡಿದ್ರೆ ಖಂಡಿತವಾಗ್ಲೂ ರಿಸ್ಕ್ ತಗೊಂಡು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಮುರಳೀಧರ್ ಒಪ್ಕೊಳ್ತಾರೆ. ಅದ್ರ ಪ್ರಕಾರನೇ ತುಂಬ ಕಷ್ಟಪಟ್ಟು ACP Kiran SI ಮುರಳೀಧರ್ಗೆ ಇನ್ನೊಬ್ಬ ವ್ಯಕ್ತಿ ಇದೆಲ್ಲಾದ್ರೂ ಹಿಂದೆ ಇದ್ದಾನೆ ಅನ್ನೋದನ್ನ ಕನ್ವಿನ್ಸ್ ಮಾಡ್ತಾರೆ. ಅರುಣ್ ನನ್ನ ಫ್ಯೂಚರ್ ಡಿಸೈಡ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಅವನಿಗೆ ಸೂಸೈಡ್ ಮಾಡ್ಕೊಳ್ಳೋಂಥ ಅವಶ್ಯಕತೆನೇ ಇರಲಿಲ್ಲ. ಇನ್ ಕೇಸ್ ಅವ್ನು ಎದುರ್ಕೊಂಡು ಸೂಸೈಡ್ ಮಾಡ್ಕೊಂಡಿದ್ದಾನೆ ಅನ್ನೋದಾದ್ರೆ ನಾನು ಬಾಧೆ ಪಡ್ತಾ ಇರೋದನ್ನ ಅವ್ನು ನೋಡಬೇಕಾಗಿತ್ತು. ಸೊ ಅವ್ನು ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಚಾನ್ಸ್ ಇಲ್ಲ, ಅದು ಮರ್ಡರೆ. ಈ ಎಲ್ಲದರಿಂದನೂ ಒಬ್ಬ ವ್ಯಕ್ತಿ ಇದ್ದಾನೆ. 2 ವರ್ಷದ ಹಿಂದೆ ಪ್ರಿಯಾ ಕೂಡ ಸೂಸೈಡ್ ಮಾಡ್ಕೊಂಡ್ಲು. ಅದೇ ಥರ ಇವಾಗ ಅರುಣ್ ಕೂಡ ಸೂಸೈಡ್ ಮಾಡ್ಕೊಂಡ. ಒಂದು ನನಗೆ ಪರ್ಸ್ನಲ್ ಲಾಸ್ ಆಯಿತು, ಇನ್ನೊಂದು ನನ್ನ ಕೆರಿಯರ್ಗೆ ಬ್ಲ್ಯಾಕ್ ಮಾರ್ಕ್ ಆಯಿತು. ಆದರೆ ಮೋಟಿವೇಶನ್ ಏನು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಅವರಿಬ್ಬರು ಕೂಡ ಅರುಣ್ ಸೂಸೈಡ್ ಮಾಡ್ಕೊಂಡಂಥ ಪ್ಲೇಸಿಗೆ ಇನ್ನೊಂದ್ಸಲ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅಂತ ಬರ್ತಾರೆ. ಅರುಣ್ ಸೂಸೈಡ್ ಮಾಡ್ಕೊಂಡಂಥ ಪ್ಲೇಸಿಗೆ ಇನ್ಸ್ಪೆಕ್ಟರ್ ಕಿರಣ್ ಬಂದಾಗ್ಲೇ ಒಂದು ಮೇನ್ ಲೀಡ್ ಸಿಗತ್ತೆ. ಅಲ್ಲಿ ಬರ್ತಾ ಇದ್ದಂಥ ಸೂರ್ಯನ ಬೆಳಕಿನಿಂದ ಅರುಣ್ ಕಳಿಸಿದಂಥ ವಿಡಿಯೋನಲ್ಲಿ ಅರುಣ್ ಮುಖದ ಮೇಲೆ ಒಂದು ಶ್ಯಾಡೋ ಬೀಳ್ತಾ ಇರುತ್ತೆ. ಇದರಿಂದ ಅವರಿಬ್ರಿಗೂ ಕೂಡ ಕನ್ಫರ್ಮ್ ಆಗುತ್ತೆ ಮತ್ತೊಬ್ಬ ಯಾರೋ ಒಬ್ಬ ವ್ಯಕ್ತಿ ಇದ್ದಾನೆ ಅನ್ನೋದು. ಆಗ್ಲೇ ನಮ್ಗೆ ಇಲ್ಲೊಂದು ಫ್ಲಾಶ್ ಬ್ಯಾಕ್ ನ ತೋರಿಸ್ತಾರೆ. ಮೂವಿ ಸ್ಟಾರ್ಟಿಂಗ್ ಇಂದನೂ ಕೂಡ ಸ್ಟ್ರೇಂಜರ್ ತರ ಇದ್ದಂತ ವ್ಯಕ್ತಿ ಇವಾಗ ಅರುಣ್ ಜೊತೆಗೆ ಫ್ರೆಂಡ್ಶಿಪ್ ಮಾಡ್ಕೊಂಡಿರ್ತಾನೆ. ಅದೇ ಟೈಮ್ಗೆ ಹೀರೋಯಿನ್ಗೆ ಅರುಣ್ ಇರೋ ಅಂತ ಲೊಕೇಶನ್ ಗೊತ್ತಾಗಿದ್ರಿಂದ ಅರುಣ್ನ ಹುಡುಗ ಆ ಬಿಲ್ಡಿಂಗಿಗೆ ಬರ್ತಾಳೆ. ಇದನ್ನ ಅವರಿಬ್ರು ಕೂಡ ಅಬ್ಸರ್ವ್ ಮಾಡ್ತಾರೆ. ಆಲ್ರೆಡಿ ಆ ಸ್ಟ್ರೇಂಜರು ಅರುಣ್ ಸೂಸೈಡ್ ನೋಟನ್ನ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿರ್ತಾನೆ. ಅರುಣ್ FTR ಮೇಲಿಂದ ACPಯ ಮೂವ್ಮೆಂಟ್ಸ್ ಚೆಕ್ ಮಾಡ್ತಾ ಇರೋವಾಗ್ಲೇನೆ ಆ ಸ್ಟ್ರೇಂಜರು ಹಿಂದೆಯಿಂದ ಅರುಣನ್ ದೂಕೆ ಬಿಡ್ತಾನೆ. ಈ ರೀತಿ ದೂಕಿದ್ರಿಂದ ACP ಕಣ್ಣೆದುರುಗಡೆನೆ ಅರುಣ್ ಸತ್ತೋಗ್ತಾನೆ. ACPಗೆ ಅರುಣ್ ಇರೋಂಥ ಲೊಕೇಶನ್ ಅನ್ನ ಸೆಂಡ್ ಮಾಡಿರೋದು ಕೂಡ ಈ ಸ್ಟ್ರೇಂಜರೇ ಆಗಿರ್ತಾನೆ. ಹಾಗೇನೆ ಹೇಗಾದ್ರೂ ಸರಿ ನಿನ್ನನ್ನು ಬಚಾಯಿಸ್ಕೋಬೇಕು ಅಂತಂದ್ರೆ ಯಾವುದಕ್ಕೂ ಈ ರೀತಿ ಒಂದ್ಸಲ ಸೂಸೈಡ್ ನೋಟ್ನ ವಿಡಿಯೋ ಮಾಡ್ಕೊಳ್ತೀನಿ ಅಂತ ಕೂಡ ವಿಡಿಯೋ ಮಾಡ್ಕೊಂಡಿರ್ತಾನೆ. ಅಷ್ಟು ಮಾತ್ರ ಅಲ್ಲದೆ ಅರುಣಿನ ಪ್ರತಿಯೊಂದು ಮೂಮೆಂಟ್ಸ್ನು ಕೂಡ ಈ ಸ್ಟ್ರೇಂಜರ್ ಫಾಲೋ ಮಾಡ್ತಾ ಇರ್ತಾನೆ. ಹಾಗೇನೆ ಈ ಅರುಣ್ಗೂ ಹಾಗೆ ಸ್ಟ್ರೇಂಜರ್ಗೂ ಪರಿಚಯ ಹೇಗಾಗಿರುತ್ತೆ ಅಂತಂದ್ರೆ, ಅವತ್ತಿನ ದಿವಸ ಪಬ್ನಲ್ಲಿ ಹೀರೋಯಿನ್ ಮಾಡ್ತಾ ಇದ್ದಂಥ ಭಾಷಣನ ಕೇಳಿಸ್ಕೊಳ್ತಾ ಇದ್ದಂಥ ಅರುಣ್ ನಿನ್ನ ಫ್ಯೂಚರ್ನ ನಾನು ಡಿಸೈಡ್ ಮಾಡ್ತೀನಿ ಅಂತ ಕೂಗಾಡ್ತಾ ಇರಬೇಕಾದ್ರೆ ಅದೇ ಪಬ್ಬಲ್ಲಿ ಈ ಸ್ಟ್ರೇಂಜರ್ ಕೂಡ ಕೂತಿರ್ತಾನೆ. ಸೊ ಹೇಗಾದರೂ ಸರಿ ACP ಕಿರಣನ ಮಟ್ಟ ಹಾಕ್ಲಿಕ್ಕೆ ಈ ಅರುಣನ್ನ ಬಳಸ್ಕೊಂಡ್ರೆ ಸರಿ ಹೋಗುತ್ತೆ ಅನ್ಕೊಂಡಂಥವನು ಕೊನೆಗೂ ಕೂಡ ತನ್ನ ಕಾರ್ಯ ಸಾಧನೆ ಮಾಡಿ ACP ಕಿರಣನ ಸಸ್ಪೆಂಡ್ ಆಗೋ ರೀತಿ ಮಾಡಿರ್ತಾನೆ. ಹಾಗೇನೆ ತುಂಬಾ ಯೋಚನೆ ಮಾಡ್ತಾ ಇದ್ದಂಥ ಕಿರಣ್ಗೆ ಇವಾಗೊಂದು ಲೀಡ್ ಸಿಕ್ಕಿರತ್ತೆ. ಈ 2 ವರ್ಷ ಗ್ಯಾಪ್ನಲ್ಲಿ, ಅಂದ್ರೆ ಪ್ರಿಯಾ ಸತ್ತು 2 ವರ್ಷ ಗ್ಯಾಪ್ನಲ್ಲಿ ಆ ಒಂದು ಸ್ಟ್ರೇಂಜರ್ ಸುಮ್ಮನೆ ಕೂತಿರೋದಕ್ಕೆ ಸಾಧ್ಯನೇ ಇಲ್ಲ. ಇಂಥದ್ದೇ ತುಂಬ ಕೆಲಸ ಮಾಡಿರ್ಬೋದು. ಇವಾಗ ನನಗೆ ಬೇಕಾಗಿರೋದು accident, arrest, suicide, cyber crime ಆಗಿರುವಂಥ ವಿಕ್ಟಿಮ್ಸ್ನ ಫೈಲ್ ಬೇಕು ಅಂತ ಮುರಳೀಧರ್ಗೆ ಕೇಳ್ಕೊಂಡಿದ್ರಿಂದ ಮುರಳೀಧರ್ ಕೂಡ ತುಂಬ ಕಷ್ಟಪಟ್ಟು ಎಲ್ಲ ಡಿಪಾರ್ಟ್ಮೆಂಟಲ್ಲಿರುವಂಥ ಫೈಲ್ಸ್ಗಳನ್ನು ಕಲೆಕ್ಟ್ ಮಾಡಿ ಕಿರಣ್ಗೆ ಕೊಡ್ತಾರೆ. ಅದನ್ನೆಲ್ಲ ಸ್ಟಡಿ ಮಾಡಿದಂಥ ಕಿರಣ್ಗೆ ಇದೇ ರೀತಿ ಇರುವಂಥ ತುಂಬಾ ಕೇಸಸ್ಗಳು ಸಿಗ್ತಾ ಹೋಗ್ತವೆ. ಇದನ್ನೆಲ್ಲ ನೋಡ್ತಾ ಇದ್ದಂಥ ಕಿರಣ್ಗಂತೂ ತುಂಬಾ ಶಾಕ್ ಆಗುತ್ತೆ. ಅಷ್ಟರೊಳಗಾಗ್ಲೇ ಈ ಸ್ಟ್ರೇಂಜರು ಮತ್ತೊಂದು ಹುಡುಗಿನ ಟಾರ್ಗೆಟ್ ಮಾಡಿರ್ತಾನೆ. ಅದು ಬೇರೆ ಯಾರು ಅಲ್ಲ, ಬೈಕ್ ರೈಡರ್ ಆಗಿರುವಂಥ ಸಂಯುಕ್ತನ. ಸೊ ಇವಾಗ ಪ್ರಿಯಾ ಕಲೆಕ್ಟ್ ಮಾಡಿರೋ ಪ್ರಕಾರ ಎಲ್ಲರೂ ಕೂಡ 25ರಿಂದ 30 ವರ್ಷದ ಒಳಗಡೆ ಇರುವಂಥ ಹುಡುಗಿರನ್ನೇ ಟಾರ್ಗೆಟ್ ಮಾಡಿ ಅದ್ಯಾವುದಕ್ಕೂ ಕೂಡ ಕ್ರೈಮ್ ಅನ್ನಿಸದೇ ಇರೋ ರೀತಿ ಸತ್ತೋಗಿರ್ತಾರೆ. ಆದರೆ ಅದರಲ್ಲಿ 55 ವರ್ಷದ ಕೌಸಲ್ಯ ಹೇಗೆ ಸಿಗಾಕೊಂಡ್ರು ಅನ್ನೋದು ಕಿರಣ್ನ ಕ್ವೆಶನ್ ಮಾರ್ಕ್ ಆಗಿರುತ್ತೆ. ಹಾಗೇನೆ ಈ ವಿಕ್ಟಿಮ್ಸ್ಗೆ ಸಂಬಂಧಪಟ್ಟಂಥ ಪೇರೆಂಟ್ಸ್ ಎಲ್ರಿಗೂ ಕೂಡ ವಿಚಾರಿಸಿದ್ರೆ ಯಾವುದಾದ್ರೂ ಲೀಡ್ ಸಿಗ್ಬೋದಾ ಅಂದ್ಕೊಂಡಂಥ ಕಿರಣ್ ಅವ್ರ ಪೇರೆಂಟ್ಸ್ನೆಲ್ಲರನ್ನೂ ಕೂಡ ವಿಚಾರಿಸೋವಾಗ ಗೊತ್ತಾಗೋದೇನು ಅಂತಂದರೆ, ಪ್ರತಿಯೊಂದು ಹೆಣ್ಮಕ್ಳು ಕೂಡ ಒಳ್ಳೆ ಇಂಟೆಲಿಜೆಂಟ್ ಆಗಿರೋ ಅಂಥವ್ರಾಗಿರ್ತಾರೆ, ಹಾಗೆಯೇ ಅವರೊಂದು ಸಕ್ಸಸ್ಫುಲ್ ವುಮೆನ್ ಆಗಿರ್ತಾರೆ. ಇಂಥವ್ರನ್ನೇ ಟಾರ್ಗೆಟ್ ಮಾಡಿ ಈ ಕಿಲ್ಲರ್ ಸಾಯಿಸ್ತಾ ಇದ್ದಾನೆ ಅನ್ನೋದು ಗೊತ್ತಾಗಿರತ್ತೆ. ಅಷ್ಟರೊಳಗಾಗಲೇ ಇವರಿಬ್ರು ಕೂಡ ಈ ಥರ ಸೀಕ್ರೆಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇರುವಂಥ ವಿಚಾರ DCPಗೆ ಗೊತ್ತಾಗಿದ್ರಿಂದ ACP ಕಿರಣನ್ನ ಕರೆದು ನಿನ್ನನ್ನು ಟರ್ಮಿನೇಟ್ ಮಾಡ್ತಾ ಇದ್ದೀವಿ, ಹಾಗೆಯೇ ನಿನಗೆ ಹೆಲ್ಪ್ ಮಾಡಿದಂಥ ಮುರಳೀಧರ್ನು ಕೂಡ ಸಸ್ಪೆಂಡ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ACP Kiran terminate issue order ಬರೋ ತನಕನಾದ್ರೂ ನನಗೆ ಟೈಮ್ ಇದೆ ಅಲ್ವಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಈ ಕೇಸಿಗೆ ಸಂಬಂಧಪಟ್ಟಂಗೆ ಆಕ್ಸಿಡೆಂಟ್ ಆಗಿರೋದಾಗಿರ್ಬೋದು, ಸೂಸೈಡ್ ಆಗಿರೋದಾಗಿರ್ಬೋದು, ಎಲ್ಲ ಕೇಸ್ಗಳನ್ನು ಕೂಡ ಪೇಪರ್ ಕಟಿಂಗ್ಸಲ್ಲಿ ಬಂದಿರೋದನ್ನ ಕಟ್ ಮಾಡಿಕೊಂಡು ಎಲ್ಲದನ್ನು ಕೂಡ ACP Kiran study ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಅಲ್ಲೇ ಮಲ್ಕೊಬಿಡ್ತಾರೆ. ಅವತ್ತು ರಾತ್ರಿನೇ ಅವ್ರ ಮನೆಗೆ ಆ ಸ್ಟ್ರೇಂಜರ್ ಬಂದಿರ್ತಾನೆ. ಸೊ ಈ ರೀತಿ ಸ್ಟ್ರೇಂಜರ್ ಬಂದಿದ್ದನ್ನು ಅಬ್ಸರ್ವ್ ಮಾಡಿದಂಥ ಕಿರಣ್ ಎಚ್ಚರ ಆಗ್ತಿದ್ದಂಗೆ ಆ ಮನೆಗೆ DCP ಬಂದಿರ್ತಾರೆ. ಹಾಗೆಯೇ DCPಯ ಮಗಳೇ ಸಂಯುಕ್ತ ಬೈಕ್ ರೈಡರ್, ಈಗ ಆಕ್ಸಿಡೆಂಟ್ ಆಗಿ ಅವಳು ಕೂಡ ಸತ್ತೋಗಿರ್ತಾಳೆ. ಸೊ ಈಗ ಗೊತ್ತಾಗೋದೇನು ಅಂತಂದರೆ, ಯಾರೆಲ್ಲ ಹೆಣ್ಮಕ್ಳಿಗೆ ತುಂಬ ದೊಡ್ಡ ದೊಡ್ಡ ಪ್ಯಾಕೇಜ್ ಸಿಕ್ಕಿರೋದಾಗಿರ್ಬೋದು, ಇಲ್ಲ ಅಂತಂದರೆ ಸ್ಪಾನ್ಸರ್ಶಿಪ್ ಸಿಕ್ಕಿರೋದಾಗಿರ್ಬೋದು, ಇವರೆಲ್ಲರನ್ನೂ ಕೂಡ ಪೇಪರ್ ಇಂಟರ್ವ್ಯೂಸ್, TV interviews ಆದಮೇಲೆ ಹುಡುಕಿ ಹುಡುಕಿ ಈ ಸ್ಟ್ರೇಂಜರ್ ಕೊಲ್ತಾ ಇರ್ತಾನೆ ಅನ್ನೋದು ಕನ್ಕ್ಲೂಷನಿಗೆ ಬಂದಿರ್ತಾರೆ. ಈಗ DCPಯ ಮಗಳೇ ಸತ್ತೋಗಿರೋದ್ರಿಂದ ಕಿರಣ್ ಮಾತನ್ನ ನಂಬ್ತಾ ಇರ್ತಾರೆ. ಹಾಗೆಯೇ ನಿನಗೆ ಬೇಕಾದಂಥ ಅಷ್ಟು ಸಪೋರ್ಟ್ಸ್ನ ಕೊಡ್ತೀವಿ ಅಂತ ಹೇಳಿ ಅವ್ರ ಮನೆಗೆ ಬಂದಿರ್ತಾರೆ. ಆದರೆ ಈ ಒಂದು ಪ್ಯಾಟರ್ನಲ್ಲಿ 55 ವರ್ಷದ ಕೌಸಲ್ಯ ಅನ್ನೋರು ಹೇಗೆ ಸತ್ತೋದ್ರು ಅನ್ನೋದು ಗೊತ್ತಾಗದೇ ಇದ್ದಿದ್ರಿಂದ ಕಿರಣ್ ಅವ್ರ ಮನೆಗೆ ಹೋಗಿ ವಿಚಾರಿಸ್ಬೇಕು ಅಂತ ಹೋಗ್ತಾರೆ. ಇಲ್ಲಿ ರಿವೀಲ್ ಆಗುವಂಥ ಬಿಗ್ ಟ್ವಿಸ್ಟ್ ಏನು ಅಂತಂದ್ರೆ, ಈ ಕೌಸಲ್ಯ ಮಗನೇ ಈ ಸ್ಟ್ರೇಂಜರ್ ಆಗಿರ್ತಾನೆ. ಹಾಗೆ ಇವನ ಹೆಸರು ಕೂಡ ರಾಮ್ ಅಂತ. ರಾಮ್ ತನ್ನ ತಾಯಿ ಸಾವಿನ ಬಗ್ಗೆ ಹೇಳ್ಕೊಳ್ತಾ ಬಾತ್ ಟಬ್ಬಿಗೆ ತಲೆ ತಾಗಿದ್ರಿಂದ ಅವರಲ್ಲೇ ಸತ್ತೋದ್ರು ಅಂತ ಹೇಳ್ತಾನೆ. ನಿಜ ಹೇಳಬೇಕು ಅಂತಂದ್ರೆ ಅವ್ರ ತಾಯಿನ ಇವನೇ ಮೂಗು ಮುಚ್ಚಿ ಸಾಯಿಸಿರ್ತಾನೆ. ಹಾಗೇನೆ ಇದನ್ನ ಒಂದು ನ್ಯಾಚುರಲ್ ಡೆತ್ ಅಂತ ಹೇಳಿ ಫ್ರೇಮ್ ಮಾಡಿರ್ತಾನೆ. ಹಾಗೇನೆ ನಿಮ್ಮಮ್ಮ ಯೂಸ್ ಮಾಡ್ತಾ ಇದ್ದಂಥ ಬಾತ್ರೂಮ್ನ ಒಂದ್ಸಲ ಚೆಕ್ ಮಾಡ್ಬೋದಾ ಅಂತ ಕಿರಣ್ ಕೇಳಿದ್ರಿಂದ ಓಕೆ ಧಾರಾಳವಾಗಿ ಚೆಕ್ ಮಾಡಿ ಅಂತ ಹೇಳಿ ಕಿರಣ್ ಬಂದು ಬಾತ್ರೂಮ್ ಹಾಗೇನೆ ಬೆಡ್ರೂಮ್ ಎಲ್ಲದನ್ನು ಕೂಡ ಚೆಕ್ ಮಾಡ್ತಾ ಇರ್ತಾರೆ. ಸೊ ಇದಕ್ಕೆ ರಾಮ್ ಕೂಡ ಕಂಪ್ಲೀಟ್ ಆಗಿ ಕೋಆಪರೇಟ್ ಮಾಡ್ತಾನೆ. ಹಾಗೇನೆ ಅವರಮ್ಮ ಸಾಯೋದಕ್ಕೂ 2 ದಿವಸ ಮುಂಚೆ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿರ್ತಾರೆ. ಅದಾಗ್ತಿದ್ದಂಗೆನೆ ಕಾಲ್ ಡಿಸ್ಕನೆಕ್ಟ್ ಕೂಡ ಮಾಡಿರ್ತಾರೆ. ಯಾಕೆ ಅಂತಂದ್ರೆ ಅದೇ ಟೈಮ್ಗೆ ರಾಮ್ನ ನೋಡಿದಂಥ ಅವರಮ್ಮ ತುಂಬ ಎದುರುಕೊಂಡು ಕಾಲ್ನ ಕಟ್ ಮಾಡಿರ್ತಾರೆ. ಈ ವಿಷಯ ರಾಮ್ಗೂ ಕೂಡ ಗೊತ್ತಾಗಿರುತ್ತೆ. ಅದಕ್ಕೋಸ್ಕರನೇ ರಾಮ್ ತಾಯಿನ ಅವನೇ ನಿರ್ದಾಕ್ಷಿಣ್ಯವಾಗಿ ಕೊಂದಿರ್ತಾನೆ. ಹಾಗೆಯೇ ಆ ಕ್ರಿಮಿನಲ್ ನಿಮ್ಗೆ ಎಷ್ಟಕ್ಕೊಂಡು ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ ಅಲ್ವಾ ಅಂತ ಕೇಳೋವಾಗ ಆ ಕ್ರಿಮಿನಲ್ ನನ್ನನ್ನು ಡಿಸ್ಟರ್ಬ್ ಮಾಡೋದಕ್ಕೆ ಹೇಗೆ ಸಾಧ್ಯ, ಗ್ರೌಂಡ್ ಫ್ಲೋರ್ನಲ್ಲಿರ್ತಾನೆ ಅನ್ಸುತ್ತೆ, ಯಾವಾಗಲೂ ಕೂಡ ಒಂಟಿಯಾಗಿರ್ತಾನೆ, ನನಗನ್ಸೋ ಪ್ರಕಾರ ಅವನಿಗೆ ಗರ್ಲ್ ಫ್ರೆಂಡ್ ಇರೋದಕ್ಕೂ ಕೂಡ ಸಾಧ್ಯ ಇಲ್ಲ. ಹೆಣ್ಮಕ್ಳ ಸಕ್ಸಸ್ಫುಲ್ ಕಂಡ್ರೆ ಜಲಸ್ ಪಡ ಅಂತವನು. ಹಾಗೇನೆ ಕೊಂದ ಮೇಲೆ ಅವನಿಗೆ ಲಾಲಿಪಾಪ್ ತಿನ್ನೋ ಅಂಥದ್ದು ಅಭ್ಯಾಸ ಇರ್ಬೋದು. 25ರಿಂದ 30 ವರ್ಷದ ಒಳಗಡೆ ಇರ್ಬೋದು ಅವನು. ಅವ್ನು ಯಾರು ಅಂತ ಗೊತ್ತಿಲ್ಲದೆ ಇರ್ಬೋದು, ಆದರೆ ಅವ್ನು ಹೇಗಿದ್ದಾನೆ ಅನ್ನೋದು ನಾನು ಕಂಪ್ಲೀಟಾಗಿ ಕಂಡುಹಿಡ್ದಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಹಾಗೇನೆ ಮಾತುಕತೆ ಎಲ್ಲ ಮುಗಿಸ್ಕೊಂಡು ಹೊರಡುವಾಗ ಇಬ್ರು ಕೂಡ ಹ್ಯಾಂಡ್ ಶೇಕ್ ಮಾಡ್ತಾರೆ. ಆ ರೀತಿ ಹ್ಯಾಂಡ್ ಶೇಕ್ ಮಾಡಿದಾಗ ರಾಮ್ನ ಕೈ ಕಂಪ್ಲೀಟ್ ಆಗಿ ಬೆವ್ತಿರುತ್ತೆ. ಇದನ್ನ ಅಬ್ಸರ್ವ್ ಮಾಡಿದಂಥ ಕಿರಣ್, ನೀವು ನನ್ನ ಹತ್ರ ಏನಾದರೂ ಮುಚ್ಚಿಡ್ತಾ ಇದ್ದೀರಾ ಅಂತ ಕೇಳ್ತಾ ಇರೋವಾಗ್ಲೇ ಕಿರಣ್ ಮುಖದ ಮೇಲೆ ಕ್ಲೋರೋಫಾರ್ಮ್ ಹಾಕಿದ್ರಿಂದ ಕಿರಣ್ ಅಲ್ಲೇ ಅನ್ಕಾನ್ಶಿಯಸ್ ಆಗ್ತಾಳೆ. ಕಿರಣ್ಗೆ ಕಾನ್ಶಿಯಸ್ ಬರೋಷ್ಟ್ರೊಳಗಡೆ ಆ ಒಂದು ಆಫ್ ಕನ್ಸ್ಟ್ರಕ್ಷನ್ ಆಗಿರುವಂಥ ಬಿಲ್ಡಿಂಗ್ನಲ್ಲಿ ಕಿರಣನ್ನ ಹ್ಯಾಂಗ್ ರೀತಿ ಮಾಡಿ ನಿಲ್ಸಿರ್ತಾನೆ. ಹಾಗೆ ಆ ಕಿರಣ್ ಕಾಲ್ ಕೆಳಗಡೆ ಒಂದು ಡ್ರಮ್ನ ಕೂಡ ಇಟ್ಟಿರ್ತಾನೆ. ಆ ಡ್ರಮ್ನ ಒದ್ರೆ ಸಾಕು ಕಿರಣ್ ಸತ್ತೋಗೋ ರೀತಿ ಇರ್ತಾಳೆ. ಹಾಗೇನೆ ಕಿರಣ್ಗೆ ಕಾನ್ಶಿಯಸ್ ಬರುತ್ತೆ. ಇದನ್ನ ಅಬ್ಸರ್ವ್ ಮಾಡಿದಂಥ ರಾಮ್, ನನ್ನ ಹತ್ರ ಏನಾದರೂ ಮುಚ್ಚಿಡ್ತಾ ಇದೆಯಾ ಅಂತ ಕೇಳಿದೆ ಅಲ್ವಾ, ಹೇಳ್ತೀನಿ ಕೇಳು ಅಂತ ಹೇಳಿ ರಾಮ್ ತನ್ನ ಫ್ಲ್ಯಾಶ್ ಬ್ಯಾಕ್ನ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ರಾಮ್ನ ಅಕ್ಕನಿಗೆ ಹಾಸ್ಟೆಲಿಗೆ ಹೋಗೋಂಥ ಆಪರ್ಚುನಿಟಿ ಸಿಕ್ಕಿರತ್ತೆ. ಇದಾಗಿ 2 ವರ್ಷ ಆದಮೇಲೆ ನಾನು ಬರ್ತೀನಿ ಅಂತ ಹೇಳಿರ್ತಾಳೆ. ಹಾಗೇನೆ ನಿನಗೆ ಸರ್ಪ್ರೈಸ್ ಆಗಿ ನಾನೊಂದು ಲಾಲಿಪಾಪ್ ಕೊಡ್ತಾ ಇದ್ದೀನಿ ಅಂತ ಲಾಲಿಪಾಪ್ನ ಕೊಡ್ತಾನೆ. ಸೊ ಇಲ್ಲಿ ಅವ್ರ ಚೈಲ್ಡ್ಹುಡ್ ಡೇಸ್ನಲ್ಲಿ ಏನಾಗಿದೆ ಅಂತ ತೋರಿಸ್ತಾರೆ. ರಾಮ್ ಹಾಗೇನೆ ರಾಮ್ನ ಅಕ್ಕ ಇಬ್ಬರು ಕೂಡ ಯಾವಾಗಲೂ ಕೂಡ ಕಾಂಪಿಟೇಟಿವ್ ಮೈಂಡ್ಸ್ ಆಗಿರ್ತಾರೆ. ಒಂದು ಶಕ್ತಿ ಪ್ರದರ್ಶನದಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕೂಡ. ಹಾಗೆ ಯಾರು ಗೆಲ್ತಾರೆ ಅವ್ರಿಗೆ ಮಾತ್ರ ಲಾಲಿಪಾಪ್ ಅಂತ ಅವರಮ್ಮ ಹೇಳ್ತಾ ಇರೋವಾಗ ಕಷ್ಟಪಟ್ಟು ರಾಮ್ನ ಅಕ್ಕನೇ ಗೆದ್ದು ಆ ಲಾಲಿಪಾಪ್ನ ಇಸ್ಕೊಂಡು ಹೋಗ್ತಾರೆ. ಇದರಿಂದ ರಾಮ್ ಅಳ್ತಾ ಕೂತಿರುವಾಗ ಇದನ್ನ ನೋಡಿದಂಥ ಅವರಪ್ಪ, ಯಾರು ಅಳ್ತಾರೆ ಅವ್ರಿಗೆ ಮೀಸೆ ಬರೋದಿಲ್ಲ, ಗಂಡ್ಮಕ್ಳು ಅಳ್ತಾರ, ಹೆಣ್ಮಕ್ಳು ಅಳೋದಕ್ಕೆ ಅಂತಲೇ ಹುಟ್ಟಿರೋದು, ನೀನು ಹೆಣ್ಮಕ್ಳನ್ನ ಅಳಿಸ್ಬೇಕೋ ಹೊರ್ತು ನೀನು ಅಳಬಾರ್ದು ಅಂತ ಹೇಳಿ ಅವನ ತಲೆಗೆ ಏನೇನೋ ತುಂಬೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಚಿಕ್ಕ ವಯಸ್ಸಿಂದನೂ ಕೂಡ ರಾಮ್ ಅವರಪ್ಪ ಹೇಳ್ದಂಥ ಮಾತಿಂದ ಹೆಣ್ಮಕ್ಳನ್ನ ದ್ವೇಷಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗೆಯೇ ಹೆಣ್ಮಕ್ಳು ಸಕ್ಸಸ್ಫುಲ್ ಆಗೋದನ್ನ ಅವನು ಇಷ್ಟಪಡ್ತಾ ಇರೋದಿಲ್ಲ. ಅದಕ್ಕೋಸ್ಕರನೇ ಅವ್ರ ಅಕ್ಕ ತಿಂತಾ ಇದ್ದಂಥ ಲಾಲಿಪಾಪ್ನಲ್ಲಿ ಅನ್ಕಾನ್ಷಿಯಸ್ ಆಗೋ ರೀತಿ ಮಾಡಿ ಅವಳನ್ನ ಒಂದು ಡ್ರೈನೇಜ್ನಲ್ಲಿ ಚೈನ್ ಹಾಕಿ ಕೂಡಿಡ್ತಾನೆ. ಹಾಗೆಯೇ ನೀನು ನನ್ನನ್ನು ಮಾತ್ರ ನಿಲ್ಲಿಸ್ಬೋದು, ಹಾಗೆ ನಂತರ ಸಕ್ಸಸ್ಫುಲ್ ಆಗ್ತಿರೋ ಅಂಥ ಎಲ್ಲ ಹುಡುಗಿರ್ನೂ ಕೂಡ ನಿನ್ನ ಕೈಲಿ ತಡೆಯೋದಕ್ಕೆ ಸಾಧ್ಯನಾ ಅಂತ ಕೇಳಿದ ಮಾತಿಗೆ ಯಾರೆಲ್ಲ ಸಕ್ಸಸ್ಫುಲ್ ಲೇಡೀಸ್ ಇರ್ತಾರೋ ಅವರೆಲ್ಲರೂ ಕೂಡ ಸಾಯಿಸೋದಕ್ಕೆ ರಾಮ್ ಸ್ಟಾರ್ಟ್ ಮಾಡ್ಕೊಳ್ತಾನೆ. ಇದೇ ಒಂದು ಪ್ರೊಸೆಸಿಂಗ್ನಲ್ಲಿ ಕಿರಣ್ ಫ್ರೆಂಡ್ ಪ್ರಿಯಾಗೂ ಕೂಡ ಹೈಯೆಸ್ಟ್ ಪ್ಯಾಕೇಜ್ ಇರುವಂಥ ಜಾಬ್ ಸಿಕ್ಕಿದ್ರಿಂದ ನೀನು ಬದುಕಬೇಕಾ ಕಿರಣ್ ಬದುಕಬೇಕಾ ಅಂತ ಹೇಳಿ ಆಪ್ಷನ್ ಕೊಡ್ತಾನೆ. If in case ನೀನು ಬದುಕಬೇಕು ಅಂತಂದರೆ ನಾನು ಕಿರಣನ್ನ ಶೂಟ್ ಮಾಡಿ ಸಾಯಿಸ್ತೀನಿ ಅಂತ ಹೇಳಿದ್ರಿಂದ ಆ ಒಂದು ವಾಟರ್ ಟ್ಯಾಂಕಿಂದ ಪ್ರಿಯಾನೇ ಬಿದ್ದು ಸೂಸೈಡ್ ಮಾಡ್ಕೊಂಡಿದ್ಲು ಅನ್ನೋ ವಿಷಯ ಕೂಡ ಇವಾಗ ಕಿರಣ್ಗೆ ಗೊತ್ತಾಗತ್ತೆ. ಇದನ್ನ ಕೇಳಿಸ್ಕೊಂಡಂತ ACP Kiran, Priya ಗೊತ್ತಿತ್ತು ಇವತ್ತೆಲ್ಲ ನಾಳೆ ನಿನ್ನನ್ನು ನಾನು ಕಂಡು ಹಿಡ್ದೇ ಹಿಡಿತೀನಿ ಅಂತ, ಅದಕ್ಕೋಸ್ಕರನೇ ಅವಳ ಜೀವನ ನನಗೋಸ್ಕರ ತ್ಯಾಗ ಮಾಡಿದ್ಲು ಅಂತ ಹೇಳ್ತಾನೆ. ಹಾಗೇನೆ ಈಗ ರಾಮ್, ನೀನು ಕೂಡ ಸೂಸೈಡ್ ಮಾಡ್ಕೊಳ್ತಿದ್ದೀನಿ ಅಂತ ಒಂದು ವಿಡಿಯೋ ಮಾಡು, ಇಲ್ಲ ಅಂತಂದರೆ ನಿಮ್ಮಪ್ಪನ ಸಾಯಿಸ್ತೀನಿ ಅಂತ ಹೇಳಿದ್ರಿಂದ ಪ್ರಿಯಾ ಕೂಡ ಬೇರೆ ದಾರಿ ಇಲ್ದೇ ಸೂಸೈಡ್ ಮಾಡ್ಕೊಳ್ತಿರೋದಾಗಿ ಒಂದು ವಿಡಿಯೋ ಮಾಡ್ತಾಳೆ. ಹಾಗೆಯೇ ಹಿಂದೆ ಕೈ ಕಟ್ಟಿದರೆ ಯಾರೂ ಕೂಡ ಸೂಸೈಡ್ ಅಂತ ನಂಬೋದಿಲ್ಲ ಅಂತ ಹೇಳಿದ್ರಿಂದ ರಾಮೇ ಹಿಂದೆ ಕಟ್ಟಿರೋಂಥ ಕೈನ ಬಿಚ್ಚಿಬಿಡ್ತಾನೆ. ಆಗ್ಲೇ ತುಂಬ ಕಷ್ಟಪಟ್ಟು ಕಿರಣ್ ಆ ಒಂದು ಹ್ಯಾಂಗಿಂದ ಹೊರಗಡೆ ಬಂದು ಅವರಿಬ್ಬರ ಮಧ್ಯೆ ಒಂದು ದೊಡ್ಡ ಫೈಟಿಂಗೇ ನಡೆಯುತ್ತೆ. ಈ ಫೈಟಿಂಗ್ನಲ್ಲಿ ಒಂದು ಚೂಪಾದ ವಸ್ತುನಿಂದ ರಾಮ್ನ ಕಿರಣ್ ಚುಚ್ಚಿ ಸಾಯಿಸ್ತಾಳೆ. ರಾಮ್ ಸಾಯುವಾಗ್ಲೂ ಕೂಡ ನೀನ್ ಲೂಸರ್, ನಾನೇ ವಿನ್ ಆಗಿರೋದು ಅಂತ ನಗ್ತಾ ನಗ್ತಾನೆ ಸತ್ತೋಗ್ತಾನೆ. ಇದನ್ನ ನೋಡಿದಂಥ ಕಿರಣ್ಗೆ ನನ್ನನ್ನು ಲೂಸರ್ ಅಂತಿದ್ದಾನೆ ಅಂತಂದ್ರೆ ಅವನಿನ್ನೂ ಏನೋ ಮುಚ್ಚಿಟ್ಟಿದ್ದಾನೆ ಅಂತ ಅನ್ಸುತ್ತೆ ಅಂತ ಹೇಳಿ ರಾಮ್ನ ಅಕ್ಕನ ಬಗ್ಗೆ ಯೋಚಿಸಿ ಆಗ್ಲೇ ಅವ್ರ ಮನೆಗೋಗಿ ಸರ್ಚ್ ಮಾಡಿದಾಗ ಒಂದು ಅಂಡರ್ ಗ್ರೌಂಡಲ್ಲಿ ಅವಳನ್ನ ಕಟ್ಟಾಕಿರ್ತಾರೆ. ಫೈನಲಿ ಅವಳನ್ನ ಕಾಪಾಡಿದಂಥ ಕಿರಣ್ ಅವಳನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾಳೆ. ಹಾಗೆಯೇ ಡಾಕ್ಟರ್ ಹೇಳೋ ಪ್ರಕಾರ ಬೆರಳು ಕಟ್ಟಾಗಿರೋದ್ರಿಂದ ತುಂಬಾ ಇನ್ಫೆಕ್ಷನ್ ಆಗಿದೆ, ಅದು ತುಂಬ ಟೈಮ್ ತಗೊಳುತ್ತೆ ರಿಕವರಿ ಆಗೋಕ್ಕೆ, ಜೀವಕ್ಕೇನು ಕೂಡ ಅಪಾಯ ಇಲ್ಲ ಅಂತ ಹೇಳಿದ್ರಿಂದ ಆಗ್ಲೇ ಕಿರಣ್ ಅವ್ರ ಅಕ್ಕನ ಮಾತಾಡ್ಸೋದಕ್ಕೆ ಬರ್ತಾರೆ. ಹಾಗೆ ಅವ್ರ ಅಕ್ಕ ಹೇಳೋ ಪ್ರಕಾರ ಅವ್ನು ಸತ್ತೋದ್ನ ಅಂತ ಕೇಳ್ತಾರೆ. ಅದಕ್ಕೆ ಕಿರಣ್ ಹೌದು ಅಂತ ಹೇಳ್ತಾರೆ. ಈ ರೀತಿ ರಾಮ್ ಅವ್ರ ಅಕ್ಕನ ಬಂದಿ ಮಾಡಿ 2 ವರ್ಷ ಆಗಿದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಯಾವ ಹೆಣ್ಮಕ್ಳದು ಸಕ್ಸಸ್ನ ಅವನು ನೋಡೋಕ್ಕಾಗ್ದಾನೆ ಪ್ರತಿಯೊಬ್ಬರೂ ಕೂಡ ಬಂದು ನನ್ನ ಹತ್ರ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಹೇಳ್ತಾ ಇದ್ದ. ಎಷ್ಟೋ ಸಲ ನನಗೂ ಕೂಡ ಸಾಯಬೇಕು ಅಂತ ಅನಿಸ್ತಿತ್ತು, ಆದರೆ ಅವನಿಗಿಂತ ಮುಂಚೆ ಸಾಯಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಬದುಕಿದ್ದೆ ಅಂತ ಹೇಳ್ತಾರೆ. ಇದಿಷ್ಟು ವಿಷಯನೂ ಕೂಡ ಹೈಯರ್ ಆಫೀಸರ್ ಹತ್ರ ಎಲ್ಲರ ಹತ್ರನೂ ಕೂಡ ಹೇಳಿದ್ರಿಂದ ಕಿರಣ್ಗೆ ಅಪ್ರಿಷಿಯೇಷನ್ ಮಾಡ್ತಾರೆ. ಗಂಡ್ಮಕ್ಳು ಅಳಬಾರ್ದು, ಹೆಣ್ಮಕ್ಳು ಅಳ್ಳೇಬೇಕು ಅನ್ನೋ ಮಾತೆಲ್ಲ ಸುಳ್ಳು. ಫೀಲಿಂಗ್ಸ್ ಅನ್ನೋದು ಇಬ್ಬರಲ್ಲೂ ಕೂಡ ಸಮಾನವಾಗಿರುತ್ತೆ. ಸೊ ಯಾವ ಫೀಲಿಂಗ್ಸ್ನ ಹೊರಗಾಕಬೇಕು ಅಂತಿರ್ತಾರೋ ಆ ಟೈಮ್ನಲ್ಲಿ ಆ ಫೀಲಿಂಗ್ಸ್ನ ಹೊರಗಾಕಿದ್ರೆ ಮನಸ್ಸು ಕಲ್ಲಾಗೋದು ತಪ್ಪುತ್ತೆ ಅನ್ಸುತ್ತೆ. ಸೊ ಮೂವಿ ಕೊನೆಯಲ್ಲಿ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಹೊಸದಾಗಿ ಯಾರ್ದು ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. ಇಂಥದ್ದೇ ಒಂದು ಥ್ರಿಲ್ಲಿಂಗ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all, thank you for watching, bye.